ಒಬ್ನೇ ಎಲ್ಲೂ ಹೋಗಬೇಡ.
ಹೋಗಿ ಯಾರು ನಂಬಬೇಡ, ಆಗಿ ಯಾವ ಬರಬಳಲು.
ನಂಬಿ ರಾಜಿಯಾಗ ಬೇಡ.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಹುಟ್ಟುದಾನ ಕಣೋ, ಸಾವು ಗುಟ್ಟು ಕಣೋ, ನಾನನ್ನೋನು ನಾಳೆ ಮಣ್ಣು.
ನಮಸ್ಕಾರ ವೀಕ್ಷಕರೇ, ಧಾರವಾಡ SURVEY ಜನ ಸುಖಿನೋಭವಂತು ಭಾಗ 3. ವೀಕ್ಷಕರೇ ಹೇಳ್ತಾರಲ್ಲ, ಸರ್ವೆ ಡಿಪಾರ್ಟ್ಮೆಂಟಿನ ಕಥೆಗಳು ನಿಮಗೆ ಗೊತ್ತಿರಲಿ. ಕಂಟಿನ್ಯೂಸ್ ಆಗಿ ಗರುಡ ಇದು 3ನೇ ಎಪಿಸೋಡು, ಅದ್ಭುತವಾದ ಎಪಿಸೋಡ್, ತುಂಬ ಸುಧಾರಿಸ್ದಂಗೆ ಕಾಣ್ತದೆ ಅನ್ನೋಷ್ಟರಲ್ಲಿ ಒಂದಿಷ್ಟು ಒಬ್ಬರ ಮೇಲೆ ಒಬ್ಬರು ಪಿತೂರಿ. ಇಲ್ಲಿ ಬಸವರಾಜ್ ಬೇವಿನಮಟ್ಟಿ ಅಂತ ಹೇಳಿ ಆತನನ್ನ ಕಾಡ್ಲಿಕ್ಕೆ ಅಂತ ಹೇಳಿ ಒಂದು 30-40 ಜನ ಒತ್ತಾಯದಿಂದ ಅಲ್ಲಿ ಸಿಗ್ನೇಚರ್ ಹಾಕ್ಸ್ಕೊಳ್ಳಿಕ್ಕೆ ಅಂತ ಬರ್ತಾರೆ. ಅಂದ್ರೆ ಪಿತೂರಿ ಮಾಡೋದು. ರಾಜಕೀಯ ಕೇವಲ ವಿಧಾನಸೌಧದಲ್ಲಿ ಇದೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ, ಸರ್ಕಾರಿ ಕಚೇರಿಗಳಲ್ಲಿಯೂ ಇದೆ ಅನ್ನೋದಕ್ಕೆ ಒಂದಿಷ್ಟು ಒಂದು ಅರ್ಧ ಗಂಟೆಯ ಮಾತುಗಳನ್ನು ನೀವು ಕೇಳಿಸ್ಬೋದು. ಜೊತೆಗಿರ್ತಾರೆ, ಅದಕ್ಕೆ ಹಾಕಿದೀವಲ್ಲ ಸ್ಟಾರ್ಟಿಂಗು, ಅಂದ್ರೆ ಜೊತೆಗಿದ್ದು ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಮುಹೂರ್ತ ಇಡ್ತಾರೆ. ಇಲ್ಲಿ ಅದ್ಭುತವಾದ ವ್ಯಕ್ತಿಗಳು ಕೂಡ ಇದ್ದಾರೆ. ಹಾಗೆ ಒಬ್ಬರ ಮೇಲೆ ಒಬ್ಬರು ಪಿತೂರಿ ಮಾಡಿ ಹೊರಗಡೆ ನಮ್ಮವರೆಗೂ ಕೆಲವೊಂದು ವಸ್ತುಗಳು ಬರ್ತಾವೆ ಅಂದ್ರೆ ಸುಧಾರಿಸ್ಕೊಳ್ಳೋದು ನೀವು ಸುಧಾರಿಸ್ಕೋಬೇಕು. ನಿಮ್ಮ ಕಾಂಪೌಂಡ್ನಲ್ಲಿ ಹೇಳ್ತಾರಲ್ಲ, ಸಂಸಾರ ಗುಟ್ಟು ವ್ಯಾಧಿ ರಟ್ಟನ್ನಂಗೆ ನಿಮ್ಮ ಕಾಂಪೌಂಡ್ ಒಳಗಡೆ ಕೆಲವೊಂದು ವಿಚಾರಗಳು, ಆಂತರಿಕ ವಿಚಾರಗಳು. ಇಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರು ಆಗಂಗಿಲ್ಲ. ಬೆಳಗ್ಗೆ ಚೆನ್ನಾಗಿ ಸರ್ ಚೆನ್ನಾಗಿದ್ದೀರಾ, ಏ ಸೂಪರ್ ಸರ್, ನೀವು ಅಂದ್ರೆ ಸೂಪರ್ ಸರ್, ನಿಮಗೆ ಸನ್ಮಾನ ಮಾಡ್ಬೇಕ್ರಿ ಅಂತ ಹೇಳಿ ಅಲ್ಲಿ ಆ ಸ್ಟೇಜಿನ ಆ್ಯಂಕರ್ ಆದವರು ಅವರ ಬಗ್ಗೆನೇ ಏನ್ ಮಾತಾಡ್ತಾರೆ, ಯಾರನ್ನ ನಂಬಬೇಕು ಯಾರನ್ನ ನಂಬಬಾರದು ಅಂತ ಹೇಳಿ ಪಾಪ DDL ಅವ್ರಿಗೆ ಕೂಡ ಒಂದು ರೀತಿಯಿಂದ ಜಿಜ್ಞಾಸೆ. ಇಲ್ಲಿ ಯಾರ್ಯಾರ ಬಗ್ಗೆ ಏನೇನು ಹೇಳ್ತಾರೆ, ಯಾಕಂದ್ರೆ ಇದಾದ್ಮೇಲೆ ಇನ್ನೊಂದು ಅದ್ಭುತವಾದ ಎಪಿಸೋಡ್ ಬರುತ್ತೆ, 4ನೇದ್ದು. ಈಗ ನೀವು ಕೇಳಬೇಕು, ಬೇವಿನಮಟ್ಟಿ ಅವರು ತಮ್ಮ ಚರ್ಮವನ್ನ ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಿದ್ರು. ಒಂದಿಷ್ಟು ಮಂದಿ ಅಂದ್ರೆ ತಮಗೆ ಅನ್ಯಾಯ ಆದಾಗ ಒಂದಿಷ್ಟು ಅಟ್ರಾಸಿಟಿ ಆದ್ವು, ಕಂಟಿನ್ಯೂ ಆದ್ವು. ಆತನನ್ನ ದಾವಣಗೆರೆಗೆ ಡೆಪ್ಯುಟೇಷನ್ ಅಂತ ಹಾಕಿದ್ರು. ಇಲ್ಲಿ ಅಲ್ಲಿ ಹುದ್ದೆ ಇಲ್ಲಿದ್ರು ಕೂಡ ಎಲ್ಲೋ ಇಲ್ಲಿ ADLR ಅವ್ರನ್ನ ಕೂಡಿಸಿದ್ದನ್ನ ನಾವು ನಿಮಗೆ ಹೇಳಿದ್ವಿ. ಜೊತೆಗೆ ಇದು ಉದ್ದೇಶ ಏನು ಅಂತಂದ್ರೆ, ನೀವು ಸರಿಯಾಗಿದ್ರೆ ಇನ್ನೊಬ್ಬರನ್ನ ಅಲ್ಲಿ ಎತ್ತಂಗಡಿ ಮಾಡಿ ಹಾಕಿ ಇಲ್ಲಿ ಇನ್ನೂ ಸರಿಪಡಿಸೋದು ಸಾಕಷ್ಟಿದೆ. ಬೈರೇಗೌಡ್ರೆ, ಡಿಜಿಟಲೀಕರಣ ನಾನು ನಿಮ್ಗೆ ಹೇಳಿದ್ನಲ್ಲ, ಬನ್ನಿ ಏನಾಗತ್ತೆ ಅಂತ ಹೇಳಿ ನೀವು ನೋಡಿ. ಜೊತೆಗೆ ಅಲ್ಲಿ ಪಾಪ ಮಂಜುನಾಥ್ ಅವರು ಬಹಳ ಅದ್ಭುತವಾಗಿದ್ದಾರೆ. ಬೆಂಗಳೂರಿನಲ್ಲಿ ಕೂತ್ಕೊಂಡ್ರೆ ಧಾರವಾಡದ ಬಗ್ಗೆ ಏನ್ ನೋಡ್ಬೇಕು ಅವರು, ಇವರು ಹೇಳಿದ್ದು ಅವರು ಕೇಳಿದ್ದು. ಮಂಜುನಾಥ್ ಅವರೇ, ಈ ಎಪಿಸೋಡ್ ವಿಶೇಷವಾಗಿ ನಿಮಗೆ ಯಾರೋ ಹೇಳಿದ್ರು ಬೆಂಗಳೂರಿಗೆ ಗುಂಪು ಗುಂಪಾಗಿ ಬಂದು ಹೋದ್ರು ಅಂದ ತಕ್ಷಣ ಒಂದು ನೀವು ತೀರ್ಮಾನ ತಗೊಂಡು ಪಟ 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 ಅಂತ ಟೈಪ್ ಮಾಡಿಸಿ ಕಳಿಸೋದಾದ್ರೆ ನಿಮಗೆ ಒಂದು ಹಾಳಿ ಬಸವರಾಜ್ ಬೇವಿನ ಮಟ್ಟಿಗೆ ಜೀವನ. ಅದು ಯಾರೇ ಆಗಿರ್ಲಿ, ಸ್ಟಾಫ್ ಸರ್ವೇಯರ್. ಅದಕ್ಕೆ ಹೇಳಿದ್ನಲ್ಲ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಮಂದಿ ಚೆನ್ನಾಗಿರ್ಲಿ, ಪಿತೂರುಗಳು ಇರ್ಲಿ. ಈಗ ಎಷ್ಟು ಬೇಕೋ ಅಷ್ಟು ಮಾಡಿ. ಯಾರಿಗಾದ್ರೂ ಪ್ರಮೋಷನ್ ಬರಬೇಕು ಅಂದ್ರೆ ಒಂಚೂರು ಕಾಲು ಎಳೆಯೋದು ಸರಿ. ಇಲ್ಲಿ ನಾವು ವಿಶೇಷವಾಗಿ ಕೆಲವೊಂದು ಫೋಟೋಗಳ ಜೊತೆಗೆ ಹೇಳೋದು, ಈ ಆಡಿಯೋ ಕೇಳಿದ ಮೇಲೆ ನೀವೇ ಡಿಸೈಡ್ ಮಾಡಿ. ಇನ್ನು ಜಗತ್ತಿನ ಅದ್ಭುತಗಳು ಈ ಸರ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ಮ ಹತ್ರ ಇದ್ದಾವೆ. ಸುಮ್ಮನೆ ಪುತ್ತೂರಿ ನಾನು ಊದಂಗಿಲ್ಲ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ ಅಂದ್ರೆ ಅದನ್ನ ಹಾಕ್ತೀನಿ. ಇನ್ನು 4ನೇ ಎಪಿಸೋಡ್ಗೆ ಕಾಯ್ತಿರಲ್ಲ, ಬಹಳ ಅದ್ಭುತ ಇದೆ. ಈಗ ಈ ಎಪಿಸೋಡ್ ನೋಡಿ, ಸರ್ವೇ ಜನ ಸುಖಿನೋ ಭವಂತು.
ಯಾರಿಗೆ?
ಅಲ್ಲ, ಅಟ್ರಾಸಿಟಿ ಕೇಸ್ 15 ಜನ ಮ್ಯಾಗ FIR.
ಏ 15 ಅಲ್ರಿ.
ಹಾಂ.
BM Patil ಮತ್ತು ಯಾರು ಅನಿಲ್ ಜಲಗೇರಿ.
ಹಾಂ.
ಮತ್ತು ಯಾರು ಗೀತಾ ಹಿರೇಮಠ. ನಮ್ಮ ಮನೆಗೆ ಬಂದವ್ರು ಯಾರು ಇದ್ರು ಅವ್ರ ಮೇಲೆ ಆಗೈತಿ. ನಮ್ಮ ಮನೆಗೆ ಬಂದಿದ್ರು ರೀ ಅವ್ರು.
ಅದೇ ಗೊತ್ತಾ, ಅದು ಇದು ಅನ್ಸಾಕ.
ಹ್ಞೂ.
ಗೊತ್ತಾ, ಅವತ್ತು ಹೋತ್ನಾಗ ಹೇಳಿದ್ರಿ ಹಿಂಗೆ ಅನ್ಸಕ್ಕೆ ಹೊಂಟೇವಿ ಅಂತ ಅಂದಿದ್ರೆ ಅನ್ನತ್ತಿದ್ರು ಆಫೀಸ್ನಾಗ ಅದು.
ಹಾಂ, ಮತ್ತು
ಹಾಂ.
ಹ್ಞೂ.
ಚಲೋ ಚಲೋ ಕೆಲಸ ಮಾಡಿರಿ ತಗೋರಿ.
ಹಾಂ.
ಚಲೋ ಚಲೋ ಮಾಡಿರಿ ತಗೋರಿ, ಸೈಲ್ ಬಿಡಕ್ಕೆ ಹೋಗ್ಬೇಡ್ರಿ ಒಟ್ಟು ಎಲ್ಲಿ ಬರ್ತಾವಲ್ಲಿ.
ನೋಡಪ್ಪ, ಒಟ್ಟು ನೀವು ಸಾಥ್ ಇರ್ರಿ ಅನ್ನೋದು ಅಷ್ಟೇ.
ಹಾಂ.
ನೀವು ಸಾಥ್ ಇರ್ರಿ ಅನ್ನೋದು ಅಷ್ಟೇ ರೀ ಸ್ವಲ್ಪ.
ಏ 100% ರೀ ಸರ, ಕರೀರಿ ಬೇಕಂದ್ರೆ ಸಾಕ್ಷಿ ನಾ ಬರಾಕೆ ರೆಡಿ ಅದೇನಿ ಎನಿ ಟೈಮ್.
ಹೇಳಿರಿ ಬಿಡ, ಮೊನ್ನೆ ಹೇಳಿರಿ.
ಎನಿ ಟೈಮ್ ಬರ್ತೇನೆ, ಅದಕ್ಕೇನಿಲ್ಲ.
ಅಲ್ರಿ, ಅವ್ರು ಎಲ್ಲರಿಗೆ ಮತ್ತೆ ಹೆಂಗೆ ಕರ್ಕೊಂಡು ಹೋದ್ರು? ನೀವೇ ಹೋದ್ರಿ ಏನು? ಎಲ್ಲರೂ ಸಹಿ ಮಾಡ್ರಿ ಅಂತಲ್ಲ ಎಲ್ಲರೂ?
ಹಾಂ.
ಸಹಿ ಮಾಡಿದ್ರಂತಲ್ಲ ಎಲ್ಲರೂ ಮನವಿಗೆ?
ಇಲ್ಲ ಇಲ್ಲ, ಅದು ಏನು ಗೊತ್ತು ಮಾಡ್ಯಾರ, ನಮ್ಮ ಧಾರವಾಡ ಕಂಪೌಂಡ್ನಾಗ ಯಾರನ್ನೂ ಕರೆದಿಲ್ಲ ಅವರು, ಬರೀ ಹೊರಗಿನವ್ರು ಕರ್ದಾರ.
ಯಾರ್ಯಾರನ್ನ?
ಹುಬ್ಳಿ ಆಫೀಸ್ ಅಲ್ಲಿ ಇಲ್ಲಿ ಆಫೀಸ್ನಾಗ ಕರ್ದಾರ.
ಹಾಂ.
ಹೊರಗೆ ಕರೆದಿದ್ರು, ನಾ ಅಲ್ಲೇ ಸಾಯಂಕಾಲ ಬನ್ನಿ ಫೋಟೋ ಸೆಕ್ಷನ್ ತಗೊಳಕತ್ತಿದ್ರು ಅವ್ರು.
ಹಾಂ.
ಆ ಬೇಮ್ ಕರ್ದ ರತ್ನಾಕರ್ ಬಾ ಅಂತಾನ, ಯಾಕೆ ಸರ್ ಅಂತ ಯಾಕಂತ ನಾ ಹೋದೆ.
ಹಾಂ.
ಈಗ ನಂದೊಂದು ಇಶ್ಯೂ ಆಗಿತ್ತಲ್ಲ ಇದು ದಕ್ಷಿಣ ಕೊಪ್ಪದ್ದು, ಮತ್ತು ಅದ್ರಾಗ ಅವನ ಮುಂದೆ ನಿಂತು ಓಡಾಡಕತ್ತಿನ.
ಹ್ಞೂ. ಹ್ಞೂ ಹ್ಞೂ.
ಆಯ್ತು ಸರ್ ಬಂದು ನಿಲ್ತೇನೆ ಅಂತ ಫೋಟೋಕ್ಕೆ ನಿಂತು ಅಷ್ಟೇ.
ಹಾಂ.
ಅಷ್ಟೇ.
ಏನೇನೋ ಅಲ್ರಿ, ಮತ್ತೆ ಏನೇನೋ ಸಹಿ ಮಾಡ್ಸಾತಿದ್ರಂತ.
ಎಲ್ಲರ ಕಡೆ ಸಹಾಯ ಮಾಡ್ತೇನೆ.
ಯಾರು ಮಾಡ್ಸಿದ್ರಿ?
ಏನು?
ಅಲ್ರಿ, ಅವಲ್ಲ ಲಾಲ್ ಬಿಲ ಬಿಲ ಪೆಲ್ಸ್ ಒಳಗದಲ್ಲ, ಅಲ್ಲಿ ಹೆಂಗೆ ಬಸ್ ಅವ್ನ ಸಹಿ ಐತಿಲ್ಲ ಅದ್ರೊಳಗೆ? ಅರ್ಜಿ ಅರ್ಜಿ ಒಳಗೆ ಅವ್ನು ಸಹಿ ಮಾಡ್ಯಾನಿಲ್ಲ ರೀ?
ಹಾಂ. ಏನು?
ಅರ್ಜಿ ಒಳಗೆ ಅವ್ನು ಸಹಿ ಮಾಡ್ಯಾನಿಲ್ಲ?
ಸಹಿ ಮಾಡ್ಯಾನ ರೀ ಅವನು.
ಆಯ್ತು ರೀ.
ಈ ಡೇಟಿಗೆ ಅವ್ನು ಕೇಳ್ಬೇಕಲ್ರಿ.
ಹಾಗೆ ಈ SFS ಬಿಡಾಕ ಹೋಗ್ಬೇಡ ಮಾರಾಯ, ಅವನವ್ನು BM ಬಿಡು ಹೋಗ್ಬೇಕಂದ್ರೆ SFS ಅವ್ನ ವಿರುದ್ಧ ಏನು ಸಾಕ್ಷಿ ಕಡಿಮೆ ನನಗೆ.
ಅಲ್ಲ, ಅವ್ರು ನೋಡಿ ಅರ್ಜಿ ನೋಡಿಲ್ಲ ಕಾಣುತ್ತೆ, ಅರ್ಜಿ ನೋಡಿಲ್ಲ ನಾ.
ನಾ ಏನು ನೋಡಿಲ್ಲ.
ನಾಳೆ ಅರ್ಜಿ ತೋರಿಸ್ತೀನಿ.
ನನಗೆ ಕರೆದ್ರೆ ಅವ್ರು BM ಆಯ್ತು ಕರಾಯತ್ತಾರ, ಮತ್ತು ಈಗ ಎಲ್ಲರೂ ಕುಂತಾರ, ಕರೆದ್ರೆ ಹೋಗಕ್ಕೆ ಬರ್ದಂಗೈತೆ, ಆಯ್ತು ಬಿಟ್ಟಾತು.
ಸರ ನಮ್ಗೆ ಜೀವನ ಭಯ ಇಲ್ಲ. ಒಂದು ಹೋರಾಟಕ್ಕೆ ನಿಂತೇವೆ ಅಂದ್ರೆ ನಾವು ಒಂಥರ ಹುಚ್ಚು ನನ್ನ ಮಕ್ಳು ಇದ್ದಂಗೆ.
ಏ ಬೇಕಾದ್ ಮಾಡ್ರಿ, ಅವ್ನು ತುಲನ ಬೇಕಾದಾಗ್ಲಿ ಅದ.
ಅದೇ ರೀ, ನಾವು ನೋಡ ಅಲ್ರಿ, ನಮ್ಮ ಮನೆಗೆ ಬಂದು ಅಲ್ಲಿ ಅಷ್ಟು ಮಾನ ಮರ್ಯಾದೆ ಕಳೀತಾರಂದ್ರೆ ಯಾವ ಮಟ್ಟಕ್ಕೆ ಕಳ್ದಾರ ಹೇಳ್ರಿ.
ಹಾಂ ಮತ್ತೆ ರೀ. ಹಾಂ.
ಮತ್ತೆ ಏನು ದರೋಡೆ ಮಾಡೇನೆ ಇವ್ರು, ಲೂಟಿ ಮಾಡೇನೆ? ಹಾಂ.
ಹ್ಞೂ.
ಹ್ಞೂ, ಇವ್ರು ಏನಾರ ನೋಡೋಣ, ನಂಗೆ ರೊಕ್ಕ ಕೊಟ್ಟು ನೌಕರಿ ಹಚ್ಚಾರ. ಹಾಂ, ಬೇಕಲ್ಲ. ಹ್ಞೂ.
ಸರಿ ಸರ್ ಅದ. ಹಾಂ, SFS ಯಾವಾಗ ಅಂತ ಹೇಳ್ರಿ ಸರ, ಅವ್ನ ವಿರುದ್ಧ ಏನಾರ ಇದ್ರೆ ಹೇಳ್ರಿ ನಮ್ಗೆ.
ನೋಡ್ರಿ ಒಟ್ಟು ಸಾಕು ಹ್ಞೂ. ಯಾರ್ದು?
SFS.
ಅದೇ ರೀ, ಅವನೆಲ್ಲ ಮಾಡ್ತಾ ಇರೋದಲ್ಲಿ ಏನು ಮಾಡೋದು ಈಗ? ಅವನ ಪ್ರಭಾವದಿಂದನೇ ಅವ್ರು ಹಾರಾಡ್ತಾ ಇದ್ದಾರೆ, ಮತ್ತೆ ಯಾರು ಅವನು?
ಹಾಂ.
BM ಅಂದ್ ಯಾವ ಕೇಳ್ತಾನೆ ರೀ, ಯಾವ ನಾಯಿ ಬರ್ತೈತಿ?
ಹ್ಞೂ.
ಅವ್ನು BM ನಾವು ಬಿಟ್ಟು ಕೊಡೋದಿಲ್ಲ ರೀ ಅವ.
ಹ್ಞೂ, ಅವ್ನು ಬಿಟ್ಟು ಕೊಡೋಣ ಬಿಡು BM ನಮ್ಗೆ.
ಮತ್ತು ಅದಕ್ಕೆ ಅಲ್ಲಿ ಏನಾಗ್ತಾ ಇದೆ, ಸ್ವಲ್ಪ ಇದಾಗತೈತಿ.
ಹ್ಞೂ.
ಅಲ್ಲಿ ಆಫೀಸರು ಹೆದರ್ತಾರೆ, ಮತ್ತು ಉಪಾಧ್ಯಕ್ಷ ಆಗ್ಯಾನಲ್ಲ ಈಗ.
ಆ ಶೋಧೆ ಮಗನ ಕಂಪೌಂಡ್ ಬಿಡಿಸ್ರಿ SFS. ನಾವು ಕಂಪೌಂಡ್ ಬಿಟ್ರೆ ಎಲ್ಲ ಸುದ್ದಾಕತ್ ನೋಡಿ.
ಅದೇ ರೀ, ನನಗೆ ಎಲ್ಲರೂ ಸಾಥ್ ಬೇಕು ರೀ, ಇಂಟರ್ನಲ್ ಸಾಥ್ ಕೊಡ್ಬೇಕು ನನಗೆ ನೀವು. ಯಾಕಂದ್ರೆ ಅವ್ರಿಗೆ ಅವ್ರ ಎದ್ರಿಗೆ ಬೇಡ, ಅಟ್ಲೀಸ್ಟ್ ಇಂಟರ್ನಲ್ ನನಗೆ ಸಾಥ್ ಇತ್ತು ಅಂದ್ರೆ ಹೌದು ಬಿಡಪ್ಪ ನಮ್ಮವ್ರು ಅದಾರ ಅನ್ನೋದು ಒಂದು ಧೈರ್ಯ ರೀ.
ಹ್ಞೂ ಸರ್ ಮಾಡಿರಿ ಸರ್, ನಾವು ಅದೇವೆ ನಿಮಗೆ, ನಾವು ಅಂತೂ ಯಾವಾಗಿದ್ರು ನಿಮಗೆ ಸಪೋರ್ಟಿವ್ ಆಗಿ ಅದೀನಿ ಸರ.
ಹ್ಞೂ. ಯಾಕಂದ್ರೆ ನಾನು ಹೋರಾಟ ಮಾಡ್ತಾ ಇರೋದು ನನ್ನ ಸೆಲ್ಫ್ ಇದಕ್ಕಲ್ಲ, ನಾ ಏನು ಕೋಟಿಗಟ್ಟಲೆ ರೊಕ್ಕ ಮಾಡ್ತಾ ಇಲ್ಲ.
ಏ 100% ಸರ್, ನೀವು ಒಬ್ಬರು ಅದ್ರೆ ಅಂತ ಕಾಸು ಇಷ್ಟೆಲ್ಲ ಅಂದಾತಾರ ಅವ್ರು.
ಹಾಂ ರೀ. ಹ್ಞೂ ಹ್ಞೂ ಹಾಂ, ಮತ್ತೆ ರೀ.
ಒಬ್ಬ ವ್ಯಕ್ತಿ ಕಾನೂನು ಹೋರಾಟ ಮಾಡಕತ್ತಂದ್ರೆ ಇಷ್ಟು ಅನ್ಸಾರ ಅಂದ್ರೆ ಒಂದು ನಾಲ್ಕೈದು ಮಂದಿ ನಿಂತು.
ಹ್ಞೂ, ಮತ್ತೆ ರೀ ಅಲ್ರಿ, ಬೆಂಗ್ಳೂರು ಲೆವೆಲ್, ಬೆಂಗ್ಳೂರು ಮಟ್ಟ ಹೋಗ್ತಾರಂತ ಈಗ ಎಲ್ಲ ವಿಚಾರ ಮಾಡ್ರಿ.
ಹ್ಞೂ.
ಹ್ಞೂ, ಅಟ್ರ ಭಯ ಐತಲ್ಲ ಬಗ್ಗೆ ಎಲ್ಲದ್ರ ಗೊತ್ತಾತಲ್ಲ, ಅಟ್ರ ಕರೆಕ್ಟ್ ಅದೇವ ಅನ್ನೋದು ಗೊತ್ತಾತಲ್ಲ, ಬೆಂಗ್ಳೂರು ಲೆವೆಲ್ ಮಟ್ಟ ಅದೇವ ಅನ್ನೋದ್ರ ಗೊತ್ತಾತಿಲ್ಲ ರೀ.
ಬೆಂಗ್ಳೂರು ಮಠ ರೀ. ಹಾಂ, 100
ಹ್ಞೂ ಹ್ಞೂ, ಮತ್ತೆ ಅಂದ್ರೆ ಕಾನೂನು ಎಷ್ಟು ಐತೆ ಅನ್ನೋದು ಅಟ್ರ ಕಾನೂನು ಪರಿಜ್ಞಾನ ನನ್ನ ಕಡೆ ಐತೆ ಅನ್ನೋದು ಅರ್ಥ ಆತಿಲ್ಲ ರೀ.
ಕರೆಕ್ಟ್ ರೀ. ಹ್ಞೂ, ಕರೆಕ್ಟ್ ಕರೆಕ್ಟ್. ಈಗ ನಂದು ಏನಕ್ಕೆ ಸರ್ ರೀಓಪನ್ ಮಾಡತ್ತಾರ?
ನಾ ಎದ್ರಾಗ ಗುದ್ದಾಡತ್ತೀನಿ, ಏನು ಅವ್ರಿಗೆ ಹೊಡೆದಾಡಕತ್ತೀನಿ ಅಲ್ರಿ, ಅವ್ರದ್ದು ಹೊಡೆದಾಡಕತ್ತೀನಿ, ಅವ್ರ ಜೋಡಿ ಕುಸ್ತಿ ಹಿಡಿಯತ್ತೀನಿ, ಕಾನೂನು ಒಳಗೆ ಗುದ್ದಾಡತ್ತೀನಿ.
ಏನಿಲ್ಲ, ಈಗ ನಂದು ಹೊಳ್ಳಿ ಏಡಿಲ್ಲ ಸರ ಕ್ಲೋಸಿಂಗ್ ಬರ್ದಿದ್ರು ಅವ್ರು.
ಹ್ಞೂ
ಯಾವುದೋ ತಪ್ಪಿಲ್ಲ ಇದ್ರಾಗ, ಪೋಡೆ ಆಗೈತಿ,
ಹ್ಞೂ
ನಗರ ಚೌಕಿಂದ ಏನಪ್ಪ SF number ತಪ್ಪಾಗೈತಿ ಅಂತ ಕಸ್ ಬರ್ದು ಹಾಕಿದ್ರು.
ಹ್ಞೂ
ಹೊಳ್ಳಿ ಬರ್ತಾರೆ ಮತ್ತೆ DDL.
ಹ್ಞೂ.
ಇಲ್ಲ ಹಂಗಾಗೈತಿ, ಕಾನೂನು ಸರಿಯಾಗಿ ತನಿಖೆ ಮಾಡಿಲ್ಲ ಅಂತೆ.
ಯಾರು ಯಾರು DDL ರೀ?
ಹಾಂ ಸರಿ.
ಅವ್ರಿಗೆ ಏನಾಗೈತ್ರಿಪ್ಪ, ಎಲ್ಲಿ ಅವ್ರನ್ನ ಇವ್ರ ತಂದಾರ ಅಂತ ನಮ್ಗೆ ಯಾಕೋ ಡೌಟ್ ಹೊಡ್ಯಾತೈತ್ರಿಪ್ಪ.
ಅದಕ್ಕೆ ಅದಕ್ಕೆ SFS ಮತ್ತು BM Patil ಕಾರಣ ಇಲ್ಲ, ಸರಿಯಾಗಿ ತನಿಖೆ ಆಗಿಲ್ಲ.
ಸರ. ಕಂಪೌಂಡ್ನಾಗ ಏನಾದ್ರೂ ಅವ್ರ ಇಬ್ಬರ ಕಾರಣ ನೋಡ್ರಿ. ಮಾನೆ ಒಬ್ಬ ಮಾನೆ ಏನ್ರಿ, ಅವ್ರು ಹೆದರ್ಸ್ತಾರ, ಇದು ಹೆದರಿ ಏನೇನಾರ ಮಾಡ್ತೈತಿ ಅದು.
ಹಾಂ
ನಾ ಇಂಪ್ಲಿಮೆಂಟ್ ಮಾಡ್ತೇನೆ ಅಂತ ಹೇಳ್ತಾನ ಅವ ಮಾನೆ, ಅಷ್ಟೇ ಆಶ್ವಾಸನೆ ಕೊಡ್ತಾನೆ.
ಹಾಂ. ಅದ SFS
ಎಲ್ಲದಕ್ಕೂ ಮೂಲ ಕಾರಣ ಅವ BM Patil ಮತ್ತು ಸಿದ್ದನಗೌಡ. ನಿಮಗೂ ಅರ್ಥ ಐತದ, ನನಗೂ ಅರ್ಥ ಐತಿ.
SFS ಅವ್ರು ಕೂಡಿ ಸರಿಯಾಗಿ ತನಿಖೆ ಆಗಿಲ್ಲ, ಹಂಗೆ ಹಿಂಗೆ ಅಂತ ವಾಪಸ್ ಬರ್ಕಳ್ಸ್ಯಾರ.
ಹ್ಞೂ
ನೀವೇ ತನಿಖೆ ನಮ್ಮ ಎಡಿಎಲ್ ಮನ್ನ ಹಂಗೆ ನೀವೇ ತನಿಖೆ ಮಾಡಿರಿ ಅಂತ ADL ಬರ್ಕಳ್ಸ್ಯಾನ.
ಹ್ಞೂ
ತನಿಖೆ ಮಾಡಿದ್ನ ನಾನು ಹೇಳ್ಬಿಡ್ತೇನೆ, ನಾನು ಅಲ್ಪಸಂಖ್ಯಾತನೇ ಆ ಕಂಪೌಂಡ್ನ್ಯಾಗ.
ಹ್ಞೂ.
ಅಲ್ಪಸಂಖ್ಯಾತರನ್ನ ಈ ರೀತಿ ನಡ್ಸ್ಯಾರ, SC STಗಳನ್ನ ಈ ರೀತಿ ನಡ್ಸ್ಕೊಂಡಾರ, ಅಲ್ಪಸಂಖ್ಯಾತರನ್ನು ಈ ರೀತಿ
ಈಗ ಅಲ್ಲಿ ಏನು ಹೇಳ್ಬೇಡ್ರಿ, ಬ್ಯಾಡ್ರಿ, ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ಬೇಡ್ರಿ, ಎನ್ಕ್ವೈರಿ ಹಂತದಾಗ ಅದಾವ ಕೇಸ್. ನಾ ಹೇಳ್ತೀನಿ ನಿಮ್ಗೆ, ಅವಾಗ ನಮ್ಗೆ ಚಾನ್ಸ್ ಸಿಕ್ಕಾಗ ಬರ್ಸ್ಬಿಡ್ಬೇಕಲ್ಲ ಅವ್ರು.
ಹಾಂ, ಅಲ್ಲ ಅಲ್ಲ, ಅದೇ ಅದೇ ಬರ್ತೀನಿ.
ನಮ್ಗೆ ಚಾನ್ಸ್ ಸಿಗ್ತೈತೆ, ಅವಕಾಶ ಕಾನೂನೊಳಗೆ ಏನು ಸಿಗ್ತೈತಲ್ಲ ಅದನ್ನ ಅಷ್ಟೇ ಯುಟಿಲೈಸ್ ಮಾಡ್ಕೋಬೇಕು ಸರ್.
ಈ ಕಂಪೌಂಡ್ನಾಗ ಜಾತ್ರೆ ನಡ್ಯಾಕತೈತಿ.
ನಾವು ಏನು ಬಹಿರಂಗವಾಗಿ ಏನು ಮಾಡಿದ್ರು ನಮ್ಗೆ ಯೂಸ್ ಆಗೋದಿಲ್ಲ.
ಹಾಂ.
ಬಹಿರಂಗವಾಗಿ ನಾವು ಈಗ ಅರ್ಜಿ ಮ್ಯಾಲ ಸಹಿ ತೊಗೊಂಡೆ ಅವೆಲ್ಲ ಯೂಸ್ ಆಗ್ತಾವಲ್ರಿ, ಕಾನೂನೊಳಗೆ ಅವಕಾಶನೇ ಇಲ್ಲ ಅದು.
ಹ್ಞೂ ಹ್ಞೂ
ಅಟ್ರಾಸಿಟಿ ಆದ್ಮ್ಯಾಗ ಒಂದು ಊರು ಊರ ಬಹಿಷ್ಕಾರ ಹಾಕ್ತಾರೆ ರೀ, ನಿಮ್ಗೆ ಗೊತ್ತೈತಿಲ್ಲ.
ಹೌದು ರೀ.
ಮತ್ತು ಇಲ್ಲಿ ಮಾಡ್ತಾ ಇರೋದು ಅದೇ ಅವ್ರು.
ಹ್ಞೂ.
ಇದು ಏನು ಹೊಸದಾಗಿ ಎಲ್ಲ ಆಗಿರೋದಲ್ಲ ಇದು, ಹೊಸದಾಗಿ ಏನು ಬೆಳವಣಿಗೆ ಅಲ್ಲ ಇದು, ಇದು ಕಾಮನ್ ಇದು. ಹ್ಞೂ ಅದು ಕಾಮನ್ ರೀ ಅದು ಎಲ್ಲ ನೀವು ಗೊತ್ತೈತೆ ನಿಮಗೆ. ಅಟ್ರಾಸಿಟಿ ಬಗ್ಗೆ ಏನೇನು ಆಗ್ಯಾವ ಅನ್ನೋದು, ಹೆಂಗೆ ಪ್ರಕರಣಗಳು ಅದಾವ ಅನ್ನೋದು ನಮ್ಗೆ ಗೊತ್ತೈತೆ, ಪರಿಜ್ಞಾನ ನಮ್ಗೆ ಐತಿ.
ಹಾಂ,
ಅದಕ್ಕೆ ಒಟ್ಟು ನಮ್ಮ ಜೋಡಿ ಸಾಥ್ ಇರ್ರಿ. ನಾವು ಹಂಗಾರೆ ಏನಾರ ತಪ್ಪು ಮಾಡಿದ್ರೆ ನಮ್ಗೆ ಹೇಳ್ರಿ ಬೇಕಾರೆ, ನಾವು ಏನಾರ ತಪ್ಪು ಹೋರಾಟ ಮಾಡತ್ತೀರಿ ಅಂತೇಳಿ.
ಏ ಹಂಗೇನಿಲ್ಲ ಹಂಗೇನಿಲ್ಲ, ಕರೆಕ್ಟ್ ಮಾಡತ್ತೀರಿ ಮಾಡಿರಿ.
ಹ್ಞೂ ಹ್ಞೂ
ಒಂಚೂರು ಹೆಸರು ಮೆನ್ಷನ್ ಮಾಡೋ ಹೊತ್ನ್ಯಾಗ ಒಂಚೂರು ನೋಡಿ ಮಾಡಿರಿ ಸರ.
ಹ್ಞೂ
ಅಷ್ಟೇ ಪಾಪ, ಇನ್ನೂ ಪ್ರೊಫೆಷ್ನಲ್ ಫೀಲ್ಡ್ ಕ್ಲಿಯರ್ ಆಗಿಲ್ಲದು ಅಂಥವೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಸರ ಅವ್ರ ಮ್ಯಾಗ ನಾವು ಯಾವ್ದು ಎದಕ್ಕೆ ತೊಗೊಂಡಿವಿ ಹೇಳ್ರಿ? ನಮ್ಮ ಮನಿಗೆ ಬಂದ್ರು ಅವ್ರು, ನಾನು ಇವ್ರನ್ನ ಬಿಟ್ನಿ ಅಂತ ಇಟ್ಕೋರಿ, ಅವ್ರು ಏನು ಮಾಡ್ಬಿಡ್ತಾರೆ ಹೇಳ್ರಿ?
ಹ್ಞೂ. ಹಾಂ ಹಾಂ
ನೋಡಿರಿ ಪಾರ್ಶಾಲಿಟಿ ಇಲ್ಲೇ ತೋರ್ಸಾತ್ತಾನ ನೋಡ್ರಿ ಅವ ಅಂತ ಹೇಳ್ತಿದ್ರು ಅನ್ನೋ ಸಂಬಂಧ ಅವ್ರು ಇದು ಮಾಡ್ತಾರೆ ರೀ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಅಲ್ರಿ, ಅವರು ಬಂದು ವಿಡಿಯೋ ಗಿಡಿಯೋ ಎಲ್ಲ ಮಾಡಾಕತ್ತಾರಲ್ಲ, ಅವ್ರದ್ದು ದುರುದ್ದೇಶದಲ್ಲಿ ಬಂದಾರ.
ಪಾಪ ಹೊಟ್ಟೆ ಜೀವನ ಇರ್ತಾವೆ, ಹೊಟ್ಟೆ ಮ್ಯಾಗ ಹೊಡಿಬಾರ್ದು ರೀ. ಹಾಂ, ಅದು ಕರೆಕ್ಟ್ ಬಿಡಿರಿ, ಇಲ್ಲ ಅನ್ನಂಗಿಲ್ಲ.
ಅಲ್ರಿ ಅವರು, ಅಲ್ರಿ ಇವತ್ತು ಸೈನ್ ಅವರು ಹೊಡೆದಾರಂತಲ್ಲ,
ಹಾಂ, ಹೊಡೆದಾರ ಬಿಡಿರಿ, ಎಲ್ಲರೂ ಹೊಡೆದಾರ, ನಾನು ಹೊಡೆದ ಸೈನ್, ಅದಕ್ಕೇನಿಲ್ಲ.
ಮತ್ತು ಅವ್ರು ನನ್ನ ಅಪೋಸಿಟ್ ಇರ್ಲಾರ್ದ ಅಲ್ಲಿ ಬಂದಿರ್ತಾರನ್ರಿ.
ತಂದು ಇಷ್ಟು ಕಾಸು ಸೈನ್ ಮಾಡಪ್ಪ ಅಂತಂದು, ಆಯ್ತು ತಗೋ, ಎದಕ್ಕೆ ಸಹಿ ಬೇಕಾ ತಗೋ ಅಂತ ಕೊಟ್ಟು ಕಳಿಸಿದೆ.
ನಾನು ಅವ್ರ ಬಗ್ಗೆ ಒಳ್ಳೇದು ವಿಚಾರ ಮಾಡಿದ್ನಂದ್ರೆ ಅದೇ ರೀ, ಅಷ್ಟೆಲ್ಲ ಅವ್ರಿಗೆ ಇದು ಇತ್ತಂದ್ರೆ ನನ್ನ ಬಗ್ಗೆ ನನಗೊಂದು ಇದನ್ನ ಮಾಡಿ ನನಗೊಂದು ಫೋನ್ ಹಚ್ಚಿರ ಹೇಳ್ತಿದ್ರು ಅವ್ರು, ಅಟ್ಲೀಸ್ಟ್ ಸರ್ ನಿಮ್ಮ ಮನೆಗೆ ಬರಾತೀವಂತ.
ಹಾಂ,
ಬರಲಿ ಬ್ಯಾಡ ಅನ್ನೋದಿಲ್ಲ, ಕೋರ್ಟ್ನ್ಯಾಗ ಮ್ಯಾಟ್ರ್ ಇದ್ದ ಹೊತ್ನ್ಯಾಗ ನಮ್ಮ ಮನೆಗೆ ಬಂದು ಅಲ್ಲಿ ದೌರ್ಜನ್ಯ ಮಾಡುವಂಥ ನೆಸೆಸಿಟಿ ಏನಿತ್ತು ಅಂತ.
ಅದು ಕರೆಕ್ಟ್ ಬಿಡಿ ಸರ್ ನೀವು.
ನಾ ಅದನ್ನ ಕಾನೂನು ಚಾಲೆಂಜ್ ಮಾಡೀನಿ ರೀ. ನಾ ಏನು FIR ಆದ ತಕ್ಷಣ ಇವ್ರು ತಮ್ಮ ಸಾಬೀತು ಮಾಡನ್ರಿ ನಾನು ತಪ್ಪು ಮಾಡಿಲ್ಲ ಅಂತೇಳಿ. ಅದು ಬಿಟ್ಟು ಅಲ್ಲಿ ಇದು ಆಫೀಸ್ನ್ಯಾಗ ದೌರ್ಜನ್ಯ ಮಾಡೋದು, ಎಂಪ್ಲಾಯ್ಸಿಗೆ ಬೆದರಿಕೆ ಹಾಕಿ ಇದನ್ನ ಮಾಡೋದು, ಅವೆಲ್ಲ ಯಾಕೆ ಮಾಡೋದು? ಎಷ್ಟೋ ಮಂದಿ ನನ್ನ ವಿರುದ್ಧ ಹಾಕಕ್ಕೆ ರೆಡಿ ಇರೋದಿಲ್ಲ, ಹೌದಿಲ್ಲ ರೀ?
Correct correct sir, 100% sir.
ಮತ್ತು ಅವರಿಗೆ ಇವ್ರು ಪ್ರಭಾವಿಗಳದಾರ, ಇವ್ರು ಕರೆದ್ರೆ ಅವ್ರು ಸೈನ್ ಹಾಕತ್ತಾರ ರೀ. ಯಾಕಂದ್ರೆ ಇವ್ರು ನಾಳೆ ನಮ್ಮ ನೌಕರಿಗೆ ಏನಾರ ಸಮಸ್ಯೆ ಮಾಡ್ರ ಅನ್ನೋ ಭಯ ಇರ್ತೈತಿ.
ಹೌದು ಹೌದು ಸರ್.
ಹ್ಞೂ ಹೌದಿಲ್ಲ, ಇರ್ತೈತಿಲ್ಲ ರೀ. ಹ್ಞೂ
ಸರ
ಅದು ಇರ್ತೈತಿಲ್ಲ ರೀ ಅಂದೆ ಭಯ.
ಏ 100% ಸರ.
ಆ ಭಯಕ್ಕೆ ಸಹಿ ಬಿದ್ದಾವಿಲ್ಲ ಇವತ್ತು. ಹ್ಞೂ
ಹ್ಞೂ, ಎಲ್ಲರೂ ಸಹಿ ಹೊಡೆದಾರ ಕುತ್ಕೊಂಡೆ.
ಮತ್ತೆ ಅವರಿಬ್ಬರು ಯಾರ್ಯಾರು ಯಾರು ಬಂದಿದ್ರು ಹೇಳ್ರಿ ಇಲ್ಲಿ ಸೈನ್ ಮಾಡ್ಸಕ್ಕೆ?
ಅದು ಲಿಸ್ಟ್ ಇರ್ತದೆ ಸರ್, ಸೈನ್ ಮಾಡಿದ್ದೆ.
ಅಲ್ರಿ, ಯಾರು ನಿಮ್ಮ ಕಡೆ ಸೈನ್ ಮಾಡ್ಸಕ್ಕೆ ಯಾರು ಬಂದಿದ್ರು?
ನಮ್ಮ ಕಡೆ ಬೇಮ್ ಬಂದಿಲ್ಲ ಸರ್, ಬೇಮ್ ಪಾಟೀಲ.
ಹಾಂ, ಸಿದ್ದನಗೌಡ ಬಂದಿಲ್ಲ.
ಅಲ್ಲ, ನಾ ಅಲ್ಲಿ ಹೋಗಿ ನಾನು ಜಸ್ಟ್ 6 ಗಂಟೆಗೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಬರ್ತೆ ಬೇಮ್ ಪಾಟೀಲ್ ನಾನು ಹೊರಗೆ ಪಾರ್ಟಿ ಜೊತೆ ಮಾತಾಡ್ಕೊತಿದ್ನಿ, ಅವ್ರು ಫೋಟೋ ಶೋ ಕೊಡಾತಿದ್ರು ಅವ್ರು.
ಹ್ಞೂ
ನನಗೆ ಬೇಮ್ ಕರ್ನ ರತ್ನಾಕರ್ ರತ್ನಾಕರ್ ಬಾ ಅಂತೇಳಿ.
ಹ್ಞೂ
ನನಗೇನು ಆಗ್ಬೇಕಾಯ್ತು, ಆಯ್ತು ಅವ್ರು ಬಂದು ನಿಲ್ತಾನೆ ಅಂತಾನೆ.
ಹ್ಞೂ
ನನಗೇನು ಯಾವಂತೇನು, ನನಗೆ ಯಾವ್ದು ಮುಲಾಜಿಲ್ಲ, ನಿಂತ ನಿಂತ.
ಹ್ಞೂ ಹ್ಞೂ ಹ್ಞೂ.
ನೀನು ಕಾಸ ಇದು ಮಾಡಿದೆ ಸಹಿ ಮಾಡು ಅಂತಂದು.
ಅಲ್ರಿ ಅಲ್ರಿ, ಹೋರಾಟ ಇರೋದು ಯಾರ್ದು ರೀ? ಅವ್ರದ್ದು ನಮ್ದು. ನಿಮ್ಮನ್ನೆಲ್ಲ ಯಾಕೆ ತೊಗೋಬೇಕು ಅದ್ರೊಳಗೆ?
ಹಾಂ,
ನಿಮ್ದೇನು ಅವಶ್ಯಕತೆ ಐತೆ ಅದ್ರೊಳಗೆ?
ಇಂಟರ್ನಲ್ಲಿ ಈಗ ಮತ್ತೆ ಈಗ ಎಲ್ಲರೂ ಕೂಡಿದೆ ಸಹಿ ಮಾಡಪ್ಪ, ನಾವು ಆಯ್ತು ರೀ ಮಾಡ್ಬೇಕಾ ಮಾಡ್ಬೇಕು ತಗೋರಿ.
ಅಲ್ರಿ, ಅದು ಅವಶ್ಯಕತೆ ಐತಿ ಅದ್ರೊಳಗೆ?
ಇಲ್ಲ ಇಲ್ಲ, ಅವಶ್ಯಕತೆ ಇಲ್ಲ.
ಮತ್ತು ಈಗ ಅಲ್ರಿ, FIR ಆಗೈತಿ, ಅವ್ನು ನನ್ನ ಮ್ಯಾಗ ಬೇಕಾದ್ರೆ ಹಂಗೆ ಏನಾರ ಅವ್ನ ಕಡೆ ಸ್ಟ್ರಾಂಗ್ ಅಲಿಗೇಷನ್ ಇತ್ತಂದ್ರೆ ಹೋಗಿ FIR ಮಾಡ್ಸನ್ರಿ.
ಮಾಡ್ತೇನೆ ರೀ. ಹ್ಞೂ,
ಹೌದಲ್ರಿ, ಮಾಡ್ಬೋದು. ಅದು ಬಿಟ್ಟು ಅಲ್ಲಿ ಕಂಪೌಂಡ್ನ್ಯಾಗ ನಿಮ್ಮ ಪಾಪ ಅಮಾಯಕ ನೌಕರರು ಇರ್ತಾರೆ. ಹ್ಞೂ, ನೀವೇ ಹೇಳಿದ್ರಿ PP declare ಆಗ್ಲಾರ್ದು ಅಂತೇಳಿ.
ಹೌದು ಸರ.
ಅವ್ರು ಅಂಥವ್ರು ಇರ್ತಾರಲ್ಲ ಎಷ್ಟೋ ಮಂದಿ, ಅವ್ರನ್ನ ಯಾಕೆ ಸಿಗಿಸ್ಬೇಕಲ್ಲಿ?
ಹ್ಞೂ, 100% ಸರ. ಪಾಪ ಈಗ ಅವ್ರದ್ದು ಜೀವನ ಇರ್ತೈತೆ.
ನಾಳೆ ಏನ್ರ ಅವ್ರಿಗೆ ನೌಕರಿಗೆ ಏನ್ರ ತೊಂದರೆ ಆದ್ರೆ ಇವ್ರು ಉಳಿಸ್ತಾರೆ ರೀ?
ಸತ್ರ ಉಳ್ಸೋದಿಲ್ಲ ಸರ.
ಹ್ಞೂ, ಮತ್ತೆ ಯಾಕೆ ಬೇಕು ಇವ್ರಿಗೆ?
ಹ್ಞೂ, ಮತ್ತೆ ರೀ
ತಮ್ಮ ಕೇಸಿಂದ ಅಷ್ಟೇ ವಿಚಾರ ಮಾಡ್ಬೇಕು ರೀ, ಮಂದಿನೆಲ್ಲ ಯಾಕೆ ಸೈನ್ ಮಾಡೋದು ಅದು ಮಾಡೋದು ಅಂತೇಳಿ. ಹೌದಲ್ಲ, ಬ್ಲ್ಯಾಕ್ಮೇಲ್ ಮಾಡೋದು.
ಈಗ ಅವ್ನು ಸೆಕ್ಷನ್ ಗಿಕ್ಷನ್ ಪ್ರೊಬೇಷನ್ ಪೀರಿಯಡ್ ಕ್ಲಿಯರ್ ಆಗಿಲ್ಲ.
ಹ್ಞೂ
ಈಗ ಅವ್ರಿಗೆ ಅವ್ರ ಮನಸ್ಥಿತಿ ಹೆಂಗಿರ್ತೈತೆ ಸರ್?
ಸರ, ಇರ್ತೈತಿ ಖರೆ ಸರ. ನಮ್ಗೆ ಸರ್ಕಾರಿ ನೌಕರದಾಗ ಕಾನೂನು ಪರಿಜ್ಞಾನ ಇಲ್ಲಾರ್ದೆ ನಾವು ನೌಕರಿ ಬರಬಾರ್ದು.
ಅದು ಕರೆಕ್ಟ್ ಬಿಡಿ ಸರ್, ಇಲ್ಲ ಅನ್ನಂಗಿಲ್ಲ.
1% ನಮ್ಮ ಕಾನೂನು ಪರಿಜ್ಞಾನ ಇರ್ಬೇಕು ರೀ. ಅಟ್ಲೀಸ್ಟ್ ಯಾರೋ ಒಬ್ರು ಕೇಳ್ಬೇಕು, ಸೀನಿಯರ್ ಇರ್ತಾರಲ್ಲ ಕೇಳ್ಬೇಕು.
ಇರ್ಬೇಕು. ಹಾಂ, ಹೌದು ರೀ.
ಸರ್ ಹಿಂಗೆ ಕರ್ಯಾಕತ್ತಾರ ಸರ, ನಾ ಹೋಗ್ಲೇ ಬೇಡ
ಬೇಡ. ಹ್ಞೂ
ಕೇಳ್ಬೇಕು ರೀ. ಹೇಳ್ತಾರೆ ಅವರು, ಏ ತಪ್ಪಾಗುತ್ತೋ ಹಂಗೆ ಹೋಗಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಏನಾರ ಒಂದು ರೀಸನ್ ಹೇಳಿ ಜಾರ್ಕೋಬೇಕು ರೀ. ಇಂಟೆನ್ಷನ್ಲಿ ಅವ್ನು ಹೋಗಬೇಕು, ಸಾಹೇಬ್ರಿಗೆ ಹೆದರ್ಸ್ಬೇಕು ಅಂತ ಇತ್ತಂದ್ರೆ ನಾನು ಅದೇ ಇಂಟೆನ್ಷನ್ಲಿ ಬಂದಾನ ಅಂತ ಹೇಳ್ತೀನಿ ರೀ ನಾವು.
ಹ್ಞೂ ಹಾಂ
ಹೌದಲ್ಲ ರೀ? ಅವಂಗೂ ನನ್ನ ಮ್ಯಾಗ ಯಾವುದೋ ಸಿಟ್ಟು ಇರ್ಬೋದು. ಹ್ಞೂ, ಹೌದಲ್ಲ ರೀ?
ಹಾಂ, ಬರ್ತದೆ ಸರ.
ಉತ್ತಾರದ್ದು ನಮ್ಮ ಅದಾವಲ್ಲ, ಯಾವ ನನ್ನ ಎಬ್ಸಿದ್ರೆ ಅವ್ನು ನಿನ್ನ ಹಾಕ್ತೀನಿ ಅಂತ ಇವ್ರು ಆಶ್ವಾಸನೆ ಕೊಟ್ಟಿರ್ಬೋದು.
ಹ್ಞೂ ರೀ
ಹಾಂ, ಏನು ಇಂಟರ್ನಲ್ ಏನ್ರ ಇರ್ತಾವೆ, ಇಲ್ಲಾರ್ದ ಏನು ಯಾರು ಹಂಗೆ ಬರೋದಿಲ್ಲ.
ಸರ.
ಸರಿ, ಬಂದಾರಂದ್ರೆ ಅವ್ರು ಅನುಭವಿಸ್ತಾರ. ಅದು ಕೇಸು ದಾಖಲಾಗೈತಂದ್ರೆ ಅವ್ರು ಎದಕ್ಕೆ ಫೈಟ್ ಮಾಡ್ಬೇಕು ಅದಕ್ಕೆ ಮಾಡ್ಬೇಕು.
ಹಾಂ
ಉಲ್ಟಾ ಏನು ಮಾಡಾಕತ್ತಾರ ಗೊತ್ತಿಲ್ಲ ಅವರು. ಹ್ಞೂ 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 ಹೌದಲ್ರಿ.
ಸರಿ,
ಅಂಥವೆಲ್ಲ ಷಡ್ಯಂತ್ರ ಮಾಡೋದ್ರಿಂದ ನಾಳೆ
ನೀವು ಒಂದು ಕೆಲಸ ಮಾಡಿ ಸರ, ನಿಮ್ಮ ಜಾತಿ ಕನ್ವರ್ಟ್ ಆಗ್ಬೋದಾ ನಾವು?
ಜಾತಿ ಕನ್ವರ್ಟ್ ಆಗಕಲ್ರಿ, ಜಾತಿ ತೊಗೊಂಡು ಏನು ಮಾಡೋದೈತ್ರಿ? ಎಲ್ಲರೂ ಮನುಷ್ಯರೆಲ್ಲ, ಎಲ್ಲರೂ ಮನುಷ್ಯರಲ್ಲಲ್ರಿ.
ಅಲ್ಲ ಸರ, ನನಗೆ ಅಲ್ಲ ಐತೆ, ಹೋರಾಟ ಮಾಡೋಕೆ ಒಂದು ವೇದಿಕೆ ಬೇಕು.
ಹಾಂ ಹ್ಞೂ ಸರಿ.
ನಾ SC ST convert ಆಗ್ತೇನೆ. ಅವನು
ಎಲ್ಲ ವೇದಿಕೆ ಎಲ್ಲ SC ST ಹೋರಾಟ ಮಾಡ್ರು ಸಾಥ್ ಕೊಟ್ರೆ ಸಾಕು.
ಯಾರು ಕೊಡ್ತಾರೆ ಸರ ನಮ್ಗೆ?
ಅದು ಒಂಥರ ಇದು ಇದ್ದಂಗೆ ರೀ, ಅವ್ರಿಗೂ ಪ್ರೊಟೆಕ್ಷನ್ ಕೊಡುತ್ತೆ ಸರ್ಕಾರ. ನಿಮ್ಗೆ ಅಷ್ಟು ಸುಲಭ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಹಾಂ, ಇಲ್ಲ ಬಿಡ್ರಿ, ಕೊಡಂಗಿಲ್ಲ.
ಮತ್ತು ಸಾಥ್ ಕೊಡ್ಬೇಕಲ್ರಿ.
ಬಟ್ ಹೆಂಗೆ
ಸಾಥ್ ಎಲ್ಲಿ ಕೊಟ್ಟಾರ ಹೇಳ್ರಿ ನನಗೆ? ಬಹಿರಂಗವಾಗಿ ಕೊಡಲಿಲ್ಲ ಅಂದ್ರೆ ಇಂಟರ್ನಲ್ ಕೊಟ್ರು ಅಂತ ನಾನು. ಯಾರೂ ಕೊಟ್ಟಿಲ್ಲ ನನಗೆ ಇದುವರೆಗೆ ಸಾಥ್. ಒಬ್ಬನೇ ರೀ ನಾ ಫೈಟ್ ಮಾಡ್ತಾ ಇರೋದು.
ಸರ್, ನಾ ಅಂತ ನಿಮ್ಗೆ ಯಾವಾಗಲೂ ಕಾಲ್ ಮಾಡ್ಕೊಂತ ಹೇಳ್ತಕ್ಕಂಥದ್ದಾನೆ ಮಾಡಿರಿ ಅವನು.
ಅಲ್ಲ ಮಾಡ್ತೀರಿ, ಅಲ್ಲಿ ಇಂಟರ್ನಲ್ ಎಷ್ಟು ಅಲ್ರಿ, ಅವ್ರು ಎಷ್ಟು ಪ್ರಭಾವಿಗಳದಾರ ಅಲ್ರಿ. DDLR ನನ್ನ ಮಾತು ಕೇಳ್ತಾನೆ? ಇದುವರೆಗೆ ಅದ್ರ ಆದೇಶಗಳು ನನ್ನ ವಿರುದ್ಧ ಆಗಿ ಹೊರತಾಗಿ ಅವ್ರ ಪರವಾಗಿ ಅವ್ರ ವಿರುದ್ಧವಾಗಿ ಯಾವುದೋ ಆದೇಶಗಳಾಗಿಲ್ಲ.
ಹೌದು, ಯಾವ ಆಗೈತೆ?
ಉಲ್ಟಾ ಅಲ್ರಿ, ಕೋರ್ಟ್ನಾಗ ಯಾವ ನನ್ನ ರಿವರ್ಸ್ ಆಗಿಲ್ಲ ಕೇಸ್ಗಳು. ಉಲ್ಟಾ ಆಗ್ತಾ ಇರೋದು DDLR ಇಂದನೇ ಪ್ರಾಬ್ಲಮ್ ಆಗ್ತಾ ಇರೋದು ನನಗೆ.
ಹಾಂ,
ಹೌದಲ್ರಿ?
ಕರೆಕ್ಟ್ ರೀ.
ಅವರು DDLR sir ಬಗ್ಗೆ ನಂಗೆ ರೆಸ್ಪೆಕ್ಟ್ ಇತ್ತು. ಅವ್ರು ಏನು ತಿಳ್ಕೊಂಬಿಟ್ರ ಅಂದ್ರೆ ಸುಪ್ರೀಂ, ನಾನೇ ಸುಪ್ರೀಂ ಅಂತ ತಿಳ್ಕೊಂಬಿಟ್ರ ಅವ್ರು. ಕಾನೂನು ಒಳಗೆ ಇದ್ದ ಹೊತ್ನ್ಯಾಗ ಯಾವುದೇ ಅಪ್ಲಿಕೇಶನ್ಗಳು ಟಚ್ ಮಾಡ್ಬಾರ್ದು.
ಇಲ್ಲ. ಹಾಂ
ಮತ್ತು ರೀ ನಾವು ಅವ್ರ ಅಗ್ನೆಸ್ಟ್ ಹೋಗ್ಬೋದಾಗಿತ್ತು. ನಮ್ಮ ಆಫೀಸರ್ ಅನ್ನೋ ಗೌರವ ನನಗೆ ಐತಿ, ಅವರಿಗೆ ನಮ್ಮ ಎಂಪ್ಲಾಯ್ ಅನ್ನೋ ಗೌರವ ಅವ್ರಿಗಿಲ್ಲ.
ಹ್ಞೂ
ನಾ ಏನು ಮಾಡೋಕ್ಕಾಗೋದಿಲ್ಲ
ಹ್ಞೂ
ಇಲ್ಲ ಅವ್ರಿಗೆ.
ಬಂದು ಸರ್.
ಹಾಂ.
ಇಲ್ಲ, ನಾನು ಅದೇ ಮತ್ತೆ ಹೊಳ್ಳಿ ರೀಓಪನ್ ಮಾಡಿದ್ರೆ.
ನಾವು ನಮ್ಮ ಕೊಲ್ಲಿಗ್ ಅನ್ನೋದು ಅಭಿಮಾನ ಇತ್ತಂದ್ರೆ ಸರ ನೋಡ್ರಿ ತಾನ ಬರ್ತದೆ.
ಹಾಂ.
ನಾ ಏನು ಮಾಡೇನಿ ರೀ ಇವ್ರಿಗೆ? ಇಷ್ಟರು ಸೇರ್ಲ ಅಲ್ಲಿ ವಿರುದ್ಧ ಒಂದು ಒಂದು ಆಗುವಂಥದ್ದು ನಾ ಎಲ್ಲಿ ಇವ್ರ ಆಸ್ತಿ ಕಸ್ಕೊಡ್ಲಿಲ್ಲ, ಏನು ಮಾಡೀನಿ? ಹ್ಞೂ
ಇಲ್ಲ, ಅವೆಲ್ಲ ಕೇಸ್ ಹಾಕೊಂಡು ನೀವು ಎದುರಿಸಿ ನಿಂತಿರಲ್ಲ, ಅದ ಒಂದು ಅವ್ರಿಗೆ ಎಲ್ಲರೂ ಕಂಪೌಂಡ್ನಾಗ ಜಿ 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 ಹುಜೂರ.
ಅದು ಕೇಸ್ ಹಾಕಿದ್ರೆ ಸರ್ ಅವ್ರಿಗೆ ಒಂದು ಅವಕಾಶ ಇರ್ತೈತಲ್ಲ ರೀ. ಅವರು ಇಂಡಿಯನ್ ಸಿಟಿಜನ್, ನನಗೊಂದು ಅವಕಾಶ ಇದ್ರೆ ಅವ್ರಿಗೊಂದು ಇರುತ್ತೆ ರೀ.
ಸರಿ.
ನಾಳೆ ಅವು ಫಾಲ್ಸ್ ಆದವು ಅಂದ್ರೆ ನನಗೆಲ್ಲ ರಿವರ್ಸ್ ಆಗ್ತಾವೆ.
ಹೌದು, 100% sir.
ಹಾಂ, ಮತ್ತು ಅದು ಪರಿಜ್ಞಾನ ಇರ್ಲಾರ್ದ ನಾ ಕೇಸ್ ಮಾಡ್ತೀನೇನು ರೀ? ಅದನ್ನ ಫಾಲ್ಸ್ ಮಾಡಕ್ಕೆ ನೋಡ್ಬೇಕಲ್ಲ ಅವ್ರು, ನೋಡಂತ ಹೇಳ್ರಿ.
Correct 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 sir.
ಹಾಂ, ಅದು ಬಿಟ್ಟು ನನ್ನ ವಿರುದ್ಧ ಅಲ್ಲಿ ಷಡ್ಯಂತ್ರ ಮಾಡೋದು, DDLR ಕಡೆಯಿಂದ ಅಟೆಂಪ್ಟ್ ಮಾಡಿಸೋದು, ಇವೆಲ್ಲ ಯಾಕೆ?
ಹಾಂ ಹಾಂ.
ಹೌದಿಲ್ಲ?
ಇಲ್ಲ, ನನಗೂ ಲೆಟ್ರ್ ಬರ್ತೀರ ಅಂದ್ರೆ ತನಿಖೆಗೆ ಬಿಡಿದಾರ.
ಅಲ್ರಿ ಬರಲಿ ಇವು, ಅಲ್ರಿ ಇವು ಕೌಂಟ್ರ್ ಆಗೋದಿಲ್ಲ ರೀ. ಉಲ್ಟಾ ನಾಳೆ ಎಲ್ಲ ಎಂಪ್ಲಾಯ್ಗಳ್ನ ಸಿಗಿಸ್ತಾರೆ ಇವರು.
100% ಸರ್.
ನಾಳೆ ಅಲ್ರಿ ನೀವು ಜಾತಿ ವಿರೋಧಿಗಳಂತೇಳಿ ಪರಿಗಣಿಸುತ್ತೆ ಸರ್ಕಾರ, ಹೇಳ್ತೀನಿ ಕೇಳ್ರಿ.
100% ಜಾತಿ ವಿರೋಧಿಗಳಂತ ಹೇಳಿ ಪರಿಗಣಿಸ್ತಾರೆ ಸರ್.
ಹಾಂ, ಎಲ್ಲರ ಕೈಲಿ ನೋಡ್ದಾರಂದ್ರೆ ಜಾತಿ ವಿರೋಧಿಗಳಂತನ ಪರಿಗಣಿಸುತ್ತೆ. ಒಂದು ವೇಳೆ ನಂದು ಫಾಲ್ಸ್ ಆತು ಅದು ನಿಮಗೆ ಕರೆಕ್ಟ್ ಅನ್ಸುತ್ತೆ.
ಹಾಂ,
ಒಂದು ವೇಳೆ ಅದು ಹಿಟ್, ಅದು ಸಕ್ಸಸ್ ಆತಂದ್ರೆ ನೀವು ಜಾತಿ ವಿರೋಧಿಗಳಾಗ್ತೀರಿ. ಸುಳ್ಳು ಸುಳ್ಳು ವಿರೋಧಿಗಳು ಮಾಡ್ತಾರೆ ಇವ್ರು.
100% ಸರ್. ಮಾತು
ಇವರು ಇರೋದು ತಾವು ಜಾತಿ ವಿರೋಧಿಗಳು, ಇವ್ರು ಜಾತೀಯತೆ ಮಾಡೋದಿಲ್ಲ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಇಂಟರ್ನಲ್ ಅಂತ ಮನಸ್ಥಿತಿ ಇದ್ರೆ ಅವ್ರು ಹಂಗೆ ಮಾಡತ್ತಾರ, ನಡ್ಕೊಳತ್ತಾರ ಅವ್ರು.
100% ಸರ್. ಅವ್ರು ಫುಲ್ ಯಾವಾಗ ನೋಡಿದ್ರು ಜಾತಿ ವಿರೋಧಿಗಳು ಅದಾರ ರೀ ಅವರು, ಸಿದ್ದನಗೌಡ ಅಂತೂ.
ನೋಡ್ರಿಲ್ಲ ಅಲ್ರಿ, ಅಲ್ಲಿ ಗುಡಿ ಇತ್ತಲ್ರಿ ಹಿಂದೆ, ತಾವ ಗುಡಿ ಕಟ್ಟಿ ಅದು ಜಾತಿಗೋಸ್ಕರ ಕಟ್ಟಿದ್ರು. ಈಶ್ವರ ನಮ್ಗೆ ದೇವ್ರು, ನನಗೂ ದೇವ್ರೇ, ಆದ್ರೆ ಅವ್ರು ಜಾತಿಗೋಸ್ಕರ ಬಿಂಬ್ಸಾಕ್ ಗುಡಿ ಕಟ್ಟಿರೋದು.
ಹೌದು. ಅಲ್ರಿ, ಒಂದು ಸರ್ಕಾರಿ ಇನ್ಸ್ಟಿಟ್ಯೂಟ್ನಾಗ ಒಂದು ಪ್ರೈವೇಟ್ ಜಾತಿ ಇದಕ್ಕೆ ಎದಕ್ಕೆ ಬೇಕಂತ?
ಅಲ್ಲ, ಎದಕ್ಕೆ ಬೇಕು? ಅದ ಯಾವ್ದಾರ ಒಂದು ಮುಸ್ಲಿಮ್ದು ಮಸೀದಿ ಕಟ್ತಾರೇನ್ರಿ? ಹಾಂ, ಹೋಗ್ಲಿ ಒಂದು ಬೌದ್ಧ ವಿಹಾರ ಮಾಡೋದನ್ನ ಮಾಡ್ತಾರೆ.
ಹಾಂ, ಈಗ ನಾಳೆ ನಾಳೆ ಒಂದು ಜೈನ್ ಟೆಂಪಲ್ ಕಟ್ತಾನೆ ನಾನು.
ಹಾಂ ಹಾಂ, ಕಟ್ತಾರೇನ್ರಿ ಅವ್ರು? ಸರ, ಅವರು ತಮ್ಮ ಜಾತಿಗೋಸ್ಕರ ಅಂತ ಸೀಮಿತಗೊಳ್ಸಕ್ಕೆ ಮಾಡಿರೋದು.
ಹ್ಞೂ
ನಾವು ಲಿಂಗಾಯತರು, ನಾವು ಇಲ್ಲಿ ಜಾಸ್ತಿ ಇರೋದು ಅಂತೇಳಿ ತೋರ್ಸಕ್ಕೋಸ್ಕರ, ಜಾತಿ ತೋರ್ಸಕ್ಕೆ ಬಸವಣ್ಣನ ಇದು ಲಿಂಗ ತಂದಿಟ್ಟಾರ ಅವ್ರು ಅಷ್ಟೇ.
ಮಕ್ಕಳು. ಹ್ಞೂ ಸರ್.
ಮತ್ತು ಅದು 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 ಅಲ್ಲೇ ಮೇಲ್ನೋಟಕ್ಕೆ ಬಿಂಬಿಸುತ್ತೆ. ಆದ್ರೆ ಅದು ಅವ್ರ ದೇವ್ರ ನೋಡ್ಕೊಂತಾನೆ ಬಿಡ್ರಿ. ಆ ಬಸವಣ್ಣ ಆದರೂ ದೇವರೇ, ಬಟ್ ಅವ್ರನ್ನ ಎಲ್ಲಿ ಅವ್ರನ್ನ ಏನು ಮಾಡ್ಬೇಕು ಅವ್ರು ಮಾಡ್ತಿರ್ತಾನೆ ಅವ.
ಅಲ್ಲ ಸರ, ಎಲ್ಲ ನಾವು ಒಂದೇ ರೀತಿ ನೋಡ್ಕೊಬೇಕು.
ಹ್ಞೂ
ತಪ್ಪು ಸರಿ ಆಯ್ತು, ಕೊಟ್ಟೆ ಹಾಕೊಂಡು ಹೋಗ್ಬೇಕು.
ಅಲ್ರಿ, ನನಗೂ ಮಕ್ಳು ಇರ್ತಾವೆ ಸರ, ಹೇಳ್ತೀನಿ ಕೇಳ್ರಿ, ಅವ್ರಿಗೂ ಮಕ್ಳು ಇರ್ತಾವೆ.
ಹ್ಞೂ ಹ್ಞೂ
ಒಬ್ರಿಗೆ ಅನ್ಯಾಯ ಮಾಡೋದ್ರಿಂದ ಅವರು ಇದಾಗ್ತೈತೆ ಅಂದ್ರೆ ಅವ್ರಂಥ ದಡ್ರ ಇರಲ್ಲ. ಜಗಳ ಹೆಂಗೆ ಬಂದೈತಿ ಏನು ಎಲ್ಲರಿಗೂ ಗೊತ್ತೈತದ. ಅವ ಏನಂದ, ನನಗೆ ಏನಂದ, ಅವ ಏನು ಅರ್ಜಿ ಕೊಟ್ಟ, ನಾ ಏನು ಅರ್ಜಿ ಕೊಟ್ಟೆ, ಕೌಂಟ್ರ್ ಮ್ಯಾಗ ಕೌಂಟ್ರ್ ಆಗೈತದ. ನೀವು ಯಾವ ಸಿಬ್ಬಂದಿಗಳು ಸಂಬಂಧನೇ ಇಲ್ಲ ಅದಕ್ಕೆ.
ಹ್ಞೂ ಇಲ್ಲ, ನಾನು ಮೊನ್ನೆ ವಾಪಸ್ ಏನು ಲೆಟ್ರ್ ಬರ್ದಿಲ್ಲ DDLR.
ಹ್ಞೂ
ಅವಾಗಿಂದ ನಾನು ಏನು ಅವ್ರ ಕೈ ಬಿಟ್ಟೆ BMN GMN.
ಮತ್ತೆ ರೀ ಅಲ್ರಿ, ಅವು ಎಷ್ಟು ಇದು ಅದಾನ ಹೇಳ್ರಿ.
ನನ್ನ
ನಾನಾದ್ರೆ ನಿಮ್ಮ ಜೋಡಿ ಓಪನ್ ಹಾರ್ಟ್ಲಿ ಮಾತಾಡ್ತೀನಿ, ಅವ ಮಾತಾಡ್ತಾನೇನ್ರಿ ಅಷ್ಟು?
ನನ್ನ ಲೆವೆಲ್ ಇಲ್ಲ, ನಾನು ಕುಲ್ಲ ಇಲ್ಲ ಸರ್, ನಾನು ಲೋಕಲ್ 108 ಮಂದಿ ಕರ್ಕೊಂಬಂದು ನಿಲ್ಲಿಸ್ತಾನೆ ದಿನ ಬೆಳಗ್ಗೆ ಆಫೀಸಲ್ಲಿ ನಂದು ಇಲ್ಲೇ ನಾವು ದೂರ.
ಹಾಂ, ಅಲ್ಲ ನೀವು ಲೋಕಲ್ ಬಿಡ್ರಿ, ಆದ್ರೆ ಹೇಳಾಕತ್ತೀನಿ ಹಾರ್ಟ್ಲಿ ನಾನು ಹೆಂಗೆ ಅದೀನಿ, ಅವ ಹೆಂಗೆ ಅದಾನ.
ಯಾಕೆ ಇವತ್ತಿನವರೆಗೂ
ಸ್ವಲ್ಪ ವಿಚಾರ ಮಾಡ್ತಾರೆ.
ಇವತ್ತಿನವರೆಗೂ ಒಬ್ಬನ ಕರ್ಸಿಲ್ಲ ಆಫೀಸಿಗೆ ಅಂದ್ರೆ ಅರ್ಥ ಮಾಡ್ಕೋರಿ, ನಾವು ಆಫೀಸ್ ಮಟ್ಟ ಯಾರನ್ನೂ ಕರ್ಸಂಗಿಲ್ಲ.
ನಾನು ಸರ ಹ್ಞೂ
ನಿಮ್ಮ ನಂಬಿ ಕಾಸು ನೀವೇನೋ ಬಗೆಹರ್ಸಂತ ಬಿಟ್ರಿ ಮತ್ತು ಬೆಳ್ಸಾಕತ್ತೀರಿ.
ಹ್ಞೂ
ಕೈ ಬಿಟ್ಬಿಡಿ ಸರ್, ನಾಳೆಯಿಂದ ನನ್ನ ಲೆವೆಲ್ನ ನಾನು ಬಗೆಹರಿಸ್ಕೊಡ್ತೇನೆ ಅಂತಂದು.
ಹಾಂ, ಯಾರಿಗೇನು ಮಾಡೋಕ್ಕಾಗಲ್ಲ ಸರ.
ನಾಳೆ ಕರ್ಕೊಂಡು ಬಂದು ಸರ.
ಸರ ಹೇಳ, ಅವ್ರೇನು ಇಲ್ಲಿಗಲ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಸರ, ಎಲ್ಲ ಅವ್ರು ಮಾಡೋದು ಇಲ್ಲಿಗಲ್ಲ.
ಹ್ಞೂ, ಮತ್ತೆ
ಹ್ಞೂ ನಾಳೆ ನಾನೇ ದಿನ ದಿನಕ್ಕೆ.
ಎಷ್ಟು ಲೇಔಟ್ ಅಲ್ರಿ, ಬೇಮನು ಎಷ್ಟು ಲೇಔಟ್ ಅದಾವೆ ಹೇಳ್ರಿ, ಎಷ್ಟು ಲೇಔಟ್ ಅದಾವೆ? ಹ್ಞೂ ಹ್ಞೂ
ಹ್ಞೂ ಈಗ ಅಲ್ಲ ಸರ, ನಾನು ಅವಲೂರೇ, ನಂದು ಲೋಕಲ್ ಇಲ್ಲೇ ಸುತ್ತಮುತ್ತಲು ಎಲ್ಲ ಊರಾಗ ಪರಿಚಯ.
ಹಾಂ, ಅಲ್ರಿ ಸಿದ್ದನಗೌಡ ನಿಮ್ಮ ನವಲೂರಾಗ ಎಷ್ಟು ಲೇಔಟ್ ಅದಾವೆ ಹೇಳ್ರಿ?
ಹ್ಞೂ
ಏಟ್ ಅಲ್ಲ, ಎಷ್ಟು ಎಕರೆ ಜಮೀನು ಐತೆ ಹೇಳ್ರಿ ಇಲ್ಲಿ ನಿಮ್ಮ ನವಲೂರು ಕೆರೆ ಹತ್ರ? ಹ್ಞೂ,
ದಿನಕ್ಕೊಂದು 20 ಮಂದಿ ಬರ್ತಾರೆ, ಎಲ್ಲರಿಗೂ ಒಂದೊಂದು ಇಲ್ಲಿಗಲ್ ದಾರಿ ಹೇಳ್ಕಳ್ಸಿನಿ ಅಂದ್ರೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಜಗಳ ಮಾಡಂತಂದ್ರೆ.
ಅಲ್ರಿ ನಿಮ್ಮ ನವಲೂರು ಕೆರೆ ಹತ್ರ ಲ್ಯಾಂಡ್ ಐತ್ರಿ ಒಂದು, ಗೊತ್ತೈತಿಲ್ಲ?
ಹೌದು, ಗೊತ್ತೈತಲ್ಲ.
ಹ್ಞೂ, ಮತ್ತೆ ಅಷ್ಟಕ್ಕೊಂದ ಲ್ಯಾಂಡ್ ಮಾಡ್ಯಾರ.
ಹ್ಞೂ
ನಾವು ಏನು ರೀ ಇವ್ರು ಲ್ಯಾಂಡಿಗೆ ಕೈ ಹಾಕಿವೆ? ನಮ್ಮನ್ನ ನಾವು ನೌಕರಿ ಮಾಡ್ಕೊಂಡು ನಾವು ಹೊಂಟೇವಿ, ನಿಮ್ಮನ್ನ ನೀವು ಮಾಡಿರಿ. ತಪ್ಪಾಗಿದ್ದು ಅದು ಸರಿಪಡ್ಸಕ್ಕೆ ಅವಕಾಶ ಇತ್ತಂದ್ರೆ ನಿಮ್ದು ಡಾಕ್ಯುಮೆಂಟ್ ನೀವು ತಪ್ಪು ಮಾಡಿರಿ, ಸರಿಪಡ್ಸಕ್ಕೆ ಅವಕಾಶ ಇದ್ರೆ ಅದು ಮಾಡ್ಕೊಂತಿರಲ್ಲ ನೀವು.
100% ಸರ, ಒಂದು ಸರಿ ಮಾಡಪ್ಪ ಹಿಂಗೆ ತಪ್ಪಾಗೈತೆ ನೋಡತ್ತಂದ್ರೆ.
ನೀವು ಒಬ್ಬ ಅಲ್ರಿ, ನೀವು ಒಬ್ಬ ಜವಾಬ್ದಾರಿ ನೌಕರರು ಇರೋದಿಲ್ಲ, ನಿಮಗೂ ಅಷ್ಟೇ ರಿಸ್ಕ್ ಇರ್ತೈತಿ.
ಹೌದು.
ಇವ್ರು ಯಾಕೆ ಅದನ್ನ ಹೈಲೈಟ್ ಮಾಡಿ, ತಮ್ಮ ಏನು ತಪ್ಪಿಲ್ಲ ಅಲ್ರಿ. ಅದು ಗ್ಲೋಬಲ್ ಪ್ರಾಪರ್ಟಿ ಒಳಗೆ ಈ ಇರೋದು 28 ಗುಂಟೆ, ಅದನ್ನ 40 ಎಷ್ಟು ಗುಂಟೆ ಮಾಡಿದ್ರು?
ಹ್ಞೂ
ತಡ್ರಿ, ಹಾಂ, 46 ಗುಂಟೆ ಮಾಡಿದ್ರು.
ಅದಕ್ಕೆ ನಾನು DDದಾರ್ ಬಂದು ಸಾರಿ ಕೇಳ ಹಂಗಿನಂದ್ರೆ ಸತ್ರು ಬರಂಗಿಲ್ಲ.
DDLR ಬಗ್ಗೆ ನಮ್ಗೆ ಇದು ಇಲ್ಲ ಬಿಡ್ರಿಪ್ಪ. ಅವ್ರು ಏನು ಮಾಡಿದ್ರು ನಾವು ಹೇಳ್ತೀವಿ ನೋಡ್ರಿ. ಅವ್ರು ಏನು ಮಾಡಿದ್ರು ಆಲ್ರೆಡಿ ಇದಾಗೈತಿ, ನಾವು ಏನು ಮಾಡೋಕೆ ಆಗೋದಿಲ್ಲ.
ಹ್ಞೂ
ಅವ್ರು ಬೆಂಗ್ಳೂರಿಗಾರ ಹೋಗ್ಲಿ, ಮೈಸೂರಿಗಾರ ಹೋಗ್ಲಿಲ್ಲ, ಅದು ಏನು ಅದು ಫರಕ್ ಬೀಳೋದಿಲ್ಲ. ಬಟ್ ಅವ್ರು ಕಾನೂನಾತ್ಮಕವಾಗಿ ಹೋರಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಇದಾಗ್ತೈತಿ. ಇಲ್ಲ ಅಂದ್ರೆ ಎಲ್ಲರನ್ನೂ ಸಿಗಿಸ್ತಾರೆ, ಸಾಹೇಬ್ರ ಸಿಗಿಸ್ತಾರೆ, ನಾ ಏನು ಮಾಡೋಕ್ಕಾಗಲ್ಲ.
ಹಾಂ ಸರ.
ಈಗ ಅವ್ರು ಸಾಹೇಬ್ರು ಮಾಡಿದ್ದು ಯಾವ ಏನು ಬಚಾವಾಗಿಲ್ಲ, ಎಲ್ಲ ಸಿಕ್ಕಾಕೊಂಡು ಹೋದವು.
ಹೌದು ಸರ್.
ಹಾಂ, ಈಗ ಇದು ಅರ್ಜಿ ರೆಡಿ ಮಾಡ್ರಲ್ಲ, ಇದು ಅವ್ರಿಗೆ ಹೆಂಗೆ ತಿರುಗುತ್ತೋ ಏನಾಗುತ್ತೋ ದೇವ್ರ ಬಲ್ಲ. ಅದಕ್ಕೆ ನಾಳೆ ಅದು ಸ್ಟೇಟ್ಮೆಂಟ್ ಬಂದಾಗ ಅಲ್ರಿ, ನಿಮ್ಮಂಥವ್ರು ಯಾರೋ ಒಬ್ರು ಸರ ಇಲ್ರಿ ನಾವು ಮಾಡಕ್ಕೆ ರೆಡಿ ಇದ್ದಿಲ್ಲ ಸರ, ಬಲವಂತದಿಂದ ನಮ್ಗೆ ಸೈನ್ ಮಾಡ್ಸ್ಯಾರ ಅಂದ್ಬಿಟ್ರೆ ಏನಾಗುತ್ತೆ ಹೇಳಿ ಇವ್ರ ಪರಿಸ್ಥಿತಿ?
ಹ್ಞೂ ಆಯ್ತು ಸರ್, ಹಂಗೇನಿಲ್ಲ ಸ್ಟೇಟ್ಮೆಂಟ್ ನಾನು ಬಲವಂತವಾಗಿ ಸಹಿ ಮಾಡ್ಸಿದ್ರಿಪ್ಪ.
ಹಾಂ, ಅಲ್ರಿ, ನೀವೊಬ್ರು ಇವ್ ಒಬ್ರಲ್ಲ 10 ಮಂದಿ ಹೇಳ್ಬೋದು, ಹೇಳಕ್ಕಾಗೋದಿಲ್ಲ. ಒಬ್ಬೊಬ್ರನ್ನ ಇಂಡಿವಿಜುವಲ್ ಕರೆದಾಗ ಯಾರ್ದು ಹೆಂಗೆ ಸ್ಟೇಟ್ಮೆಂಟ್ ಇರ್ತೈತೆ ಅಂತ ಏನು ಗೊತ್ತಾಗ್ತೈತಿ?
ಹೌದು.
ಹಾಂ, ಅದನ್ನು ಅವ್ರಿಗೆ ಕಾನ್ಫಿಡೆಂಟ್ ಇರ್ಬೇಕಾ. ಉಲ್ಟಾ ಅದೇನಂತಾರಲ್ಲ, ಗೋಡ್ಯಾಗಿಂದ ತೆಗೆದು ಹಾಕೊಂತಾರ ಅಂತಾರಲ್ಲ, ಹಂಗೆ ಆಗ್ತೈತೆ ಅದು ಬಾಳೆ.
ಹಾಂ ಹಾಂ ಹ್ಞೂ
ಈಗ ಅವ್ರಿಗೆ ಹೆದರಿ ಸಹಿ ಮಾಡಿರ್ತಾರೆ ಸರ, ಎಲ್ಲರೂ ಏನು ಅವ್ರು ಸಾಮೂಹಿಕವಾಗಿ ಕರೆಯೋದಿಲ್ಲ, ಇವ್ರಿದ್ರ ಭಯಪಟ್ಟು ಹೇಳ್ತಾರಂತೇಳಿ ಒಬ್ಬೊಬ್ರನ್ನ ಕರಿತಾರ ಅವಾಗ.
ಹಾಂ 100% ಸರ್, ಹೌದು.
ಈಗ 101% ಒಬ್ಬೊಬ್ರನ್ನ ಕರೆದಾಗ ಒಂದು 10 ಮಂದಿ ಇವ್ರ ಅಗೇನೆಸ್ಟ್ ಹೇಳ್ಬಿಟ್ರಂದ್ರೆ
ನಾನು ಹೇಳ್ತೇನೆ ಸರ್, ನಾನು ಅಲ್ಪಸಂಖ್ಯಾತ ಸರ್, ನನ್ನ ಮ್ಯಾಗೂ ದೌರ್ಜನ್ಯ ಐತಿ, ದಬ್ಬಾಳಿಕೆ ಐತಿ, ಇಲ್ಲಿ ಬಲಿಷ್ಠ ಜಾತಿಗಳ ದಬ್ಬಾಳಿಕೆ ಐತಿ, ಹಿಂಗೆಲ್ಲ ಅಲಿಗೇಷನ್ ಮಾಡ್ಯಾರ.
ಅಲ್ಲೇ ಕುಟ್ಟಾಕ್ತಾರೆ ರೀ ಅವ್ರು, ಹೊರಗೆ ಬಿಡೋದಿಲ್ಲ ಅವ್ರನ್ನ. ಹ್ಞೂ, ಉಲ್ಟಾ ಇದೇನು ಅರ್ಜಿ ಆಗೈತಲ್ಲ ಇವತ್ತು, ನನಗೆ ಸಾಕ್ಷಿಯಾಗಿ ಸಿಗುತ್ತೆ ನೋಡ್ರಿ ಅಷ್ಟೇ.
ನಾನು ಸ್ಟೇಟ್ಮೆಂಟ್ ಕೊಟ್ಟು ಬರ್ತೇನೆ. ಹಾಂ
ನನಗೆ ಆ್ಯಕ್ಚುಲಿ ಸಾಕ್ಷಿ ಇದ್ದಿದ್ದಿಲ್ಲ, ಈಗೇನು ಅರ್ಜಿ ಐತಲ್ಲ ಇದು ಅಷ್ಟು ಸಾಕ್ಷಿ ಆಗ್ತೈತೆ ಅಷ್ಟೇ.
ಹ್ಞೂ ಆಯ್ತು ಸರ್, ಎಲ್ಲರ ಮ್ಯಾಗ ಅಲಿಗೇಷನ್ ಹಾಕ ನನ್ನ ಹಿಡ್ಕೊಂಡು ಹಾಕ್ರಿ ನೀವು.
ಹಾಂ, ಅದೇ ಅಲಿಗೇಷನ್ ಅಲ್ರಿ, ಸಾಕ್ಷಿ ಆಗ್ತೈತೆ ಅದು. ಅದ್ರೊಳಗೆ ಇಂಡಿವಿಜುವಲ್ ಆಗಿ ಒಬ್ಬೊಬ್ರು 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 ಕರಿತಾರೆ, ಅವ್ರು ಏನು ಸ್ಟೇಟ್ಮೆಂಟ್ ಹೇಳ್ತಾರೆ ಹೇಳಲ್ಲ.
ಅದ ಅದ ಸರ.
ಹಾಂ, ನೀವು ಯಾಕೆ ಅವ್ರ ಮ್ಯಾಗ ಬರ್ದ್ರಿ, ನಿಮ್ಗೆ ಅವ್ರಿಗೆ ಏನು ಸಂಬಂಧ, ನಿಮ್ದು ಅವ್ರದ್ದು ಒಂದೇ ಕಡೆ ನೌಕರಿನಾ, ಎಲ್ಲ ಕೇಳ್ತಾರೆ, ಕ್ವಶನ್ಸ್ ಬರ್ತಾವಲ್ಲ.
ಹ್ಞೂ, 100% ಬರ್ತವೆ ಸರ್, ಎಲ್ಲ ಬರ್ತಾವೆ.
ಬರ್ತಾವೆ. ನಿಮ್ದು ಅವ್ರದ್ದು ಏನು, ನಿಮ್ದು ಅವ್ರದ್ದು ಅಡ್ಮಿನಿಸ್ಟ್ರೇಷನ್ದೊಳಗೆ ನಿಮ್ಗೇನು ಹೆಲ್ಪ್ ಮಾಡ್ತಾರೆ, ಹ್ಞೂ ಹ್ಞೂ ಬರ್ತಾವೆ ರೀ.
ಹ್ಞೂ.
ನಾ ಏನು ಮಾಡೋಕ್ಕಾಗೋದಿಲ್ಲ ಕಾನೂನೊಳಗೆ ಸರ, ಭಾಳ ದೀರ್ಘ ಅಟ್ರಾಸಿಟಿ ಅದು, ಸ್ಟ್ರಾಂಗ್ ಇರ್ತೈತಿ, ದೀರ್ಘವಾಗಿ ವಿಚಾರಣೆ ಆಗ್ತಾವೆ.
ಏ ಸರ, ಒಂದು ಕಾನೂನು ಕುಂಟೆ ಸಿಕ್ಕೊಂಡ್ರೆ ಅಷ್ಟು ಈಸಿಯಾಗಿ ಹೊರಗೆ ಬರಕ್ಕೆ ಸಾಧ್ಯ ಇಲ್ಲ.
ಹಾಂ, ಈಗ ಬರಾಕತ್ತಾನಲ್ರಿ BM ಮುಂದೆ ಬಂದಿತ್ತು ಮೊನ್ನೆ ಬೋರ್ಡಿಗೆ ಅಲ್ರಿ, ಮೊನ್ನೆ ಬೋರ್ಡಿಗೆ ಬಂದಿತ್ತು ಅಂದ್ರೆ BM ಮುಂದೆ ಕೇಸ್ ಓಪನ್ ಆಗ್ತಿತ್ತು.
ಒಂದು ಪೇಪರ್ ಮೂಮೆಂಟ್ ಆತಂದ್ರೆ.
ಬೋರ್ಡಿಗೆ ಬಂದಿತ್ತು, ರೀಚ್ ಆಗಲಿಲ್ಲ, ಬೋರ್ಡ್ ರೀಚ್ ಆಗಲಿಲ್ಲ ಹೈಕೋರ್ಟ್ನಾಗ.
ಹಾಂ. ಹ್ಞೂ
ಅವ್ನಿಗೆ ಖುಲಾಸೆ ಆಗಿದ್ರೆ ಮೂರನೇ FIR ಹೆಂಗೆ ಆಗ್ತೈತೆ ರೀ?
ಹ್ಞೂ
ಅವ ಏನರ ನನ್ನ ಮ್ಯಾಗ ಫಾಲ್ಸ್, ನಾ ಫಾಲ್ಸ್ ಕೇಸ್ ಹಾಕಿದ್ನಿ ಅಂದ್ರೆ ಮೂರನೇ FIR ಹೆಂಗೆ ರಿಜಿಸ್ಟರ್ ಆಗ್ತೈತಿ?
ಹ್ಞೂ.
ಆಗ್ತೈತೇನು ರೀ?
ಆಗಲ್ಲ ಸರ,
ಹಾಂ, ಅವರೇ ಪೊಲೀಸರು ಹೇಳ್ಬಿಡ್ತಾರೆ, ಹೋಗೋ ಮಾರ್ರೆ ನೀನು ಫಾಲ್ಸ್ ಅದ ಬರ್ರಿ ಅಂತಾರೆ ಅವ್ರು.
100% ಸರ.
ಹಾಂ, ಮತ್ತು ಫಾಲ್ಸ್ ಇಲ್ಲಾರ್ದನ್ನ ಮೂರನೇ FIR register ಆಗೈತಿ.
ನನ್ನ ಮ್ಯಾಗೂ ಬರ್ದಂದ್ರೆ ನಾಳೆ ಉತ್ತರ ಕೊಡ್ತೀನಿ. ನನ್ನ ಮ್ಯಾಗೂ ಏನರ ಉತ್ತರ ಕೊಡಂತ ಬರ್ದಂದ್ರೆ ನಾನು ಅದನ್ನ ಬರ್ದು ಕೊಡ್ತೇನೆ ರೀ.
ಹ್ಞೂ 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 ಹ್ಞೂ
ನಾನು ಅಲ್ಪಸಂಖ್ಯಾತರದೀನಿ, ಅಲ್ಪಸಂಖ್ಯಾತ ತುಳ್ಯಾಕತ್ತಾರಲ್ಲ ಬಲಸಿ ಜಾತಿಗಳ್ನ.
ಹ್ಞೂ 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 ಹ್ಞೂ
ಉದಾಹರಣೆಗೆ ಅಂತ ನಿಮ್ಮದೇ ಕೇಸ್ ತೊಗೋತಾನೆ ಇಂಥವ್ರನ್ನ SC STಗಳ್ನು ಈ ರೀತಿ ಟಾರ್ಚರ್ ಮಾಡ್ಯಾರ ಇವ್ರು ಅಂತ
ಹ್ಞೂ ಅದೇ ರೀ.
ನಾವು ಯಾವ ಲೆಕ್ಕ ಅಂತ ಎಲ್ಲ ಬರ್ದು ಉತ್ತರ ಕೊಟ್ಟನಂದ್ರೆ.
ಹ್ಞೂ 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 ಹ್ಞೂ
ಹ್ಞೂ.
ಏನು ನೋಡಿದ್ರಿಪ್ಪ, ಏನು ಆಗ್ತೈತಿ, ಅವ್ರು ಏನು ಫೈಟ್ ಮಾಡ್ತಾರೆ ಮಾಡಲಿ. ನ್ಯಾಯ ನಮ್ಮ ಕಡೆ ಇತ್ತಂದ್ರೆ ನಾವು ಗೆಲ್ತೀವಿ. ನಾವು ಅನ್ಯಾಯ ಅನ್ಯಾಯ ವಿರುದ್ಧ ಅಂಕರ್ ನಾವು ಹೊಂಟಿಲ್ಲ ಸರ್.
ಅಷ್ಟೇ ಸರ.
ನಮಗೆ ಬೇಡ ಬೇಡ ಅಂತ ಹಲ್ಕಟ್ಗಿರಿ ನಮ್ಗೆ ಬೇಡ ಬೇಡ.
ಹ್ಞೂ. ಬಟ್ ಒಂದೇ ಸರ, ಯಾರು ಪ್ರೊಫೆಷ್ನಲ್ ಫೀಲ್ಡ್ ಏನು ಕ್ಲಿಯರ್.
ನಾವು ಏನಿದ್ರು ನಮ್ಮ ಮನಿಗೆ ಬಂದಿದ್ದಕ್ಕೆ ಅಷ್ಟೇ ನಾ ಕೇಸ್ ಮಾಡೀನಿ. ನಮ್ಮ ಮನಿಗೆ ಬಂದು ಯಾಕೆ ಗಲಾಟೆ ಮಾಡಿದ್ರಿ, ನಮ್ಮವ್ವ 2 ದಿವಸ ಊಟ ಊಟ ಬಿಟ್ಲು, ನಮ್ಮ ತಾಯಿಗೆ ಭಾಳ ತ್ರಾಸು ಆತದ, ನಾ ನೋಡಿದ್ದೆ ಅದು.
ಹ್ಞೂ
ಮತ್ತು ನನಗೆ ಹೊಳ್ಳಿ ಇವ ಅದು ಸೆಟ್ ಅಸೈಡ್ ಆಗಿತ್ತು ಕೇಸ್, ರದ್ದು ಆಗೈತೆ KET ಮೊನ್ನೆ ಸಸ್ಪೆನ್ಷನ್ ಆರ್ಡರ್ ರದ್ದು ಆಗೈತೆ ನಂದು.
ಹ್ಞೂ
ರದ್ದು ಆಗಿದ್ದನ್ನು ಹೊಳ್ಳಿ ಅದ ಆ್ಯಸ್ it is ಮತ್ತೆ ಜಾರಿ ಮಾಡಿದ್ರು ಅದು.
ಹ್ಞೂ
ಮತ್ತೆ ಜಾರಿ ಮಾಡಿದ್ರಲ್ರಿ ನನಗೆ. ಅದು ರದ್ದು ಆದ್ಮ್ಯಾಗ ನ್ಯಾಯಾಲಯನ ಮೊನ್ನೆ ನ್ಯಾಯಾಲಯನ ರದ್ದು ಮಾಡಿದ ಮ್ಯಾಗ ಇವ್ರು ಹೊಳ್ಳಿ ಜಾರಿ ಮಾಡುವಂಥ ನೆಸೆಸಿಟಿ ಇರುವುದಿಲ್ಲ.
ಹ್ಞೂ ಹ್ಞೂ.
ಕೋರ್ಟ್ ದೊಡ್ಡದು ಏನು ಇವ್ರು ದೊಡ್ಡವ್ರು?
ಹೋದ್ರಿ ಸರ, ಇವ್ರು ಯಾರು?
ಹಾಂ, ಮತ್ತು ಕೋರ್ಟ್ ದೊಡ್ಡದು ಅಂದಮೇಲೆ ಇವ್ರು ಅದನ್ನು ಜಾರಿ ಮಾಡಿದ್ದಕ್ಕೆ ನನಗೆ ಮತ್ತೆ ನೋವು ಆತು. ಮತ್ತೆ ಏನೋ ನನ್ನ ಅವ್ರಿಗೆ ಏನು ರೀ ಒಟ್ಟು ನನ್ನ ಕೆದಕೋದು, ನನ್ನ ಮಾನಸಿಕ ನೆಮ್ಮದಿ ಹಾಳು ಮಾಡೋದು ಇಷ್ಟೇ.
ಹ್ಞೂ
ಈ ಇಂಟೆನ್ಷನ್ನಿಂದ ಅದಾರ ರೀ ಅವ್ರು. ಅವ್ರಿಗೆ ದೇವರೇ ಒಂದು ಬುದ್ಧಿ ಬುದ್ಧಿ ಕೊಡ್ಬೇಕು, ಇಲ್ಲ ಅಂದ್ರೆ ದೇವರೇ ಶಿಕ್ಷೆ ಕೊಡ್ಬೇಕು ಅಷ್ಟೇ.
ಹ್ಞೂ
ಅನುಭವಿಸ್ತಾರೆ ಈಗ ಅವರು. ಬಂದು ಪ್ರಕರಣಗಳು ತಕ್ಕೊಂಡ್ರೆ ಸಾಕಾಗೈತೆ ಅವ್ರು.
ಹ್ಞೂ.
ಅದು ಬಿಟ್ಟು ಪ್ರಕರಣ ಮ್ಯಾಗ ಪ್ರಕರಣ ಕ್ರಿಯೇಟ್ ಮಾಡ್ಕೊಂತ ಅವರೇ ಹೋಗ್ತಾ ಇದಾರೆ. ನಾ ಯಾರು ಏನು ಮಾಡಲಿ? ಹ್ಞೂ, ಇವತ್ತು ಅರ್ಜಿ ರೆಡಿ ಮಾಡಿರ್ತದೆ, ಇಲ್ಲದ ಪ್ರಕರಣ ಮಾಡ್ಕೊಳಕ್ಕೆ ಅದು ನಾ ಏನು ಮಾಡೋಕ್ಕಾಗುತ್ತೆ? ಹ್ಞೂ,
ಅವ ಹುಚ್ಚ ಮಗ ಡಿಡಿ ಅದಾರ ಸರ, ಇನ್ನೊಬ್ರು ಮಾತು ಕೇಳ್ಕೊಂಡು ನಾಟಕ ಮಾಡತ್ತಾನ.
ಅಲ್ರಿ ಅಲ್ರಿ, ಅವ್ಗೆ ನಾಲೆಜ್ ಇತ್ತಂದ್ರೆ ಈ ಥರ ಅಲ್ರಿ. ಇದು ಎಲ್ಲಿ ಸರ ಇದು ಹಳ್ಳಿ ಒಳಗೆ ಅನ್ಪಡ್ಗಳು ಇರ್ತಾರಲ್ಲ ಅಂಥವ್ರು ಮಾಡ್ತಾರೆ ರೀ.
ಅನ್ಪಡ್ಗಳು ಮಾಡೋ ಕೆಲಸ ರೀ ಅದು.
ಹಾಂ, ಇಂಥವು ಪಂಚರು ಸಹಿ ಹಾಕ್ತಾರಲ್ಲ, ಹಾಕ್ರೋ ಮಾರ್ರೆ, ಏ ಹಾಕ್ರೋ ಅವ್ನವ್ನು ಅವ್ರು ಊರು ಬಿಡಿಸ್ಬಿಡೋಣ ಅಂತಾರಲ್ಲ, ಹಂಗಾಗೈತಿ ಇದು ಬಾಳೆ.
ಹ್ಞೂ ಹ್ಞೂ ಹ್ಞೂ
ಅಲ್ರಿ ಅಲ್ರಿ, ಹೆಂಗೆ ಯಾವ ಕಾಲ್ದಾಗ ಅದಾರ ರೀ ಇವ್ರು? ಇನ್ನೂ ಟೆಕ್ನಾಲಜಿ ಅಷ್ಟು ಮುಂದೈತಿ.
ಹ್ಞೂ.
ಎಲ್ಲ ಏನಾಗೈತೆ ಕೇಸು, ಯಾರು ಸಂಬಂಧ ಪಡ್ತಾರೆ ಅದಕ್ಕೆ, ಆ ಕೇಸ್ ಎಲ್ಲಿ ಹೋಗ್ಬೇಕು ಅಷ್ಟು ತಿಳ್ಕೊಂಡ್ರೆ ಸಾಕು ರೀ ಅವ್ರು.
ಅಲ್ರಿ, ವಕೀಲರ ಕಡೆ ಹೋಗ್ಬೇಕ್ರಿ ಅವ್ರು. ವಕೀಲರ ಕಡೆಯಿಂದ ಥ್ರೂ ಏನು ಮಾಡ್ಬೇಕು ಮಾಡ್ಬೇಕು ಅವ್ರೆ.
ಹ್ಞೂ.
ಅದು ಬಿಟ್ಟು ಇವರು ಅಟ್ರಾಸಿಟಿ ಆದ್ಮ್ಯಾಗ ಬೇಲ್ ನಾನ್ ಬೇಲೇಬಲ್ ಅಫೆನ್ಸ್ ಇದ್ದು ಕಚೇರಿ ಒಳಗೆ ಬಂದು ಸಹಿ ಹಾಕಿ ನಿಮ್ಮ ಸಹಿ ಹೊಡಸ್ತಾರಂದ್ರೆ ಅದ್ರಂತ ಅಫೆನ್ಸ್ ಯಾವ್ದೈತಿ?
100% ಸರ್.
ನಾವೇನು ಮಾಡೋಕ್ಕಾಗಲ್ಲ ಸರ್. ಅವ್ರು ಅವ್ರಿಗೆ ಅನುಭವಿಸ್ತಾರ.
ಹ್ಞೂ
ಅವರ ಬುದ್ಧಿವಂತರ ತಿಳ್ಕೊಂಡ್ರೆ ದೇವ್ರೊಬ್ಬ ಇರ್ತಾನೆ, ಅವ್ನ ಬುದ್ಧಿ ಶಕ್ತಿ ತೋರಿಸ್ತಾನೆ ಅಷ್ಟೇ.
ಹ್ಞೂ. ಆಯ್ತು ಸರ್, ಹಂಗಂದ್ರೆ ಹೊರಗದನೆ ಹೊಕ್ಕನೆ ಮನೆಗೆ ಮತ್ತೆ ಮಾಡ್ತೇನೆ ಸರ.
ಆಯ್ತು ಆಯ್ತು ಆಯ್ತು, ಬರ್ರಿ. ಹಾಂ, ಓಕೆ. ಒಟ್ಟು ನಮ್ಮ ಸಾಥ್ ಇರ್ರಿಪ್ಪ, ಸಾಕು.
ಏ 100% ಸರ, ನೀವು ಮುಂದುವರೆದು ನಿಮ್ಗೆ ಏನು ಬೇಕೆಲ್ಲ ಸಾಥ್ ಚೆಂದ ಕೊಡ್ತೇವೆ ನಾವು.
ಓಕೆ ಓಕೆ, ಹಾಂ ರೀ, thanks ರೀ. ಹಾಂ, ಓಕೆ ಓಕೆ, ಹಾಂ ಹಾಂ.
ಓಕೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.